ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಹೆಸರು ಗಾಯತ್ರಿ. ನಿಮ್ಮೆಲ್ಲರಿಗೂ Cook with sai keerthi ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಇವಾಗ ಬೆಳಗಿನ ಜಾವದ ಪೂಜೆಯನ್ನು ತೋರಿಸ್ತಾ ಇದ್ದೀನಿ. ಐದೂವರೆಗಾಗಲೇ ನನ್ನ ಪೂಜೆ ಮುಗಿದಿದೆ ಸ್ನೇಹಿತರೆ. ನಾನು ಬೆಳಗಿನ ಪೂಜೆಗೆ ಮೋದಕ ಹಾಗೆ ಮೊಸರನ್ನ, ಚಿತ್ರಾನ್ನ, ಪಾಯಸ ಹಾಗೆ ಪಂಚಕಜ್ಜಾಯ ಇಟ್ಟು ನೈವೇದ್ಯವನ್ನು ಮಾಡಿ ಮುಗಿಸಿದ್ದೀನಿ ಸ್ನೇಹಿತರೆ. ಗಣಪತಿಗೆ ನಾಮಾರ್ಚನೆಯನ್ನ ಮಾಡಿಕೊಂಡೆ. ಹಾಗೆ ಗರಿಕೆಯಿಂದ, ಬಿಲ್ವಪತ್ರೆಯಿಂದ, ಶಮಿ ಪತ್ರೆಯಿಂದ ಅರ್ಚನೆಯನ್ನ ಮಾಡಿದ್ದೀನಿ ಸ್ನೇಹಿತರೆ. ನಮ್ಮ ನಿಮ್ಮೆಲ್ಲರ ಮಕ್ಕಳು ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನ ಯಾಕೆ ಏರಿಸ್ತಾರಮ್ಮ, ಹಾಗೆ ಗಣಪತಿಗೆ ಗರಿಕೆ ಯಾಕೆ ಇಷ್ಟ ಅಂತ ಹೇಳಿ ಕೇಳೇ ಕೇಳ್ತಾರೆ ಪ್ರಶ್ನೆನ ಅಲ್ವಾ ಸ್ನೇಹಿತರೆ. ಆವಾಗ ನಾವು ಅದಕ್ಕೆ ಸಮರ್ಪಕವಾದ ಉತ್ತರವನ್ನೇ ಕೊಡಬೇಕು ಸ್ನೇಹಿತರೆ. ಅಷ್ಟೊಂದು ನಾವು ಸಮರ್ಥರಾಗಿರ್ಬೇಕು, ಅಷ್ಟೊಂದು ನಮಗೆ ತಿಳುವಳಿಕೆ ಜ್ಞಾನ ಇರಲೇಬೇಕಾಗತ್ತೆ ಸ್ನೇಹಿತರೆ. ಅದೇ ನಮ್ಮ ಸಂಸ್ಕಾರ, ರೀತಿ ನೀತಿ, ಹಬ್ಬಗಳ ಆಚರಣೆ ಆಗಿರುತ್ತೆ ಅಲ್ವಾ. ಹಾಗಾಗಿ ನಾನಿವತ್ತು ಗರಿಕೆಯನ್ನ ಯಾಕೆ ಗಣಪತಿಗೆ ಏರಿಸ್ತಾರೆ, ಅದರ ವಿಶೇಷತೆ ಏನು ಅಂತ ಹೇಳಿ ತಿಳಿಸುವ ಮೂಲಕ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಾನಿವತ್ತು ಯಾವೆಲ್ಲ ಅಡುಗೆಯನ್ನು ಮಾಡಿದ್ದೀನಿ ಅಂತಲೂ ಕೂಡ ನಾನು ನಿಮಗೆ ತೋರಿಸಿದ್ದೀನಿ ರೆಸಿಪಿಗಳನ್ನು. ನಿಮಗೆ ಇಷ್ಟ ಆಗ್ಬೋದು, ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಕೆಲವೊಂದು ಪ್ರೇರಣಾತ್ಮಕ ವಿಚಾರಗಳನ್ನು, ನನಗೆ ತಿಳಿದಿರುವ ಸಲಹೆಗಳನ್ನು ಕೂಡ ನಾನು ಇಲ್ಲಿ ವಿಡಿಯೋಗಳಲ್ಲಿ ಕೊಡ್ತೀನಿ ಸ್ನೇಹಿತರೆ. ನಮ್ಮ ವಿಚಾರಗಳನ್ನು ಹೇಳ್ಕೊಳ್ಳೋದಕ್ಕಿಂತ ನಿಮಗೆ ಏನಾದರೂ ಉಪಯೋಗ ಆಗುವಂಥ ವಿಚಾರಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ನಾನು ನನ್ನ ಮಗಳು ಕೂಡ ಬೆಳಗ್ಗೆ ಬೇಗನೆ ಅಡುಗೆ ಮಾಡಲಿಕ್ಕೆ ಶುರು ಮಾಡ್ಕೊಂಡ್ವಿ ಸ್ನೇಹಿತರೆ. ಅಂದ್ರೆ ಹನ್ನೆರಡು ಗಂಟೆಗೆ ಅಭಿಜಿನ್ ಲಗ್ನದಲ್ಲಿ ಮತ್ತೊಮ್ಮೆ ನೈವೇದ್ಯ ಮಾಡಬೇಕಲ್ಲ, ಹಾಗಾಗಿ ಅಡುಗೆಯನ್ನು ಶುರು ಮಾಡಿದ್ವಿ. ಅಮ್ಮ ಅವರೆಲ್ಲ ಬರ್ತೀವಿ ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ಅಂದ್ರೆ ಅವ್ರ ಮನೇಲಿ ಎಲ್ಲ ಪೂಜೆಯನ್ನ ಮುಗಿಸಿ ಗಣಪತಿಗೆ ಒಂದು ಸಣ್ಣದಾಗಿ ನೈವೇದ್ಯ ಮಾಡಿ ಎಲ್ಲ ಪೂಜೆ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ಕೆಲಸವಂತೂ ನಾವು ಮಾಡ್ಕೊಳ್ಳೇಬೇಕಲ್ವಾ, ಮಾಡಕ್ಕೆ ಶುರು ಮಾಡಿದ್ದೀವಿ. ಹಾಗೆ ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನ ಯಾಕೆ ಅರ್ಪಿಸ್ತಾರೆ ಅಂತ ಹೇಳಿ ಒಂದು ಗಣೇಶ ಪುರಾಣದ ಪುಣ್ಯ ಕಥೆಯನ್ನ ಒಂದು ಹೇಳ್ತೀನಿ ಸ್ನೇಹಿತರೆ. ಹಿಂದೊಮ್ಮೆ ಯಮಲೋಕದಲ್ಲಿ ಒಂದು ಉತ್ಸವ ನಡೆಯುತ್ತಂತೆ. ಆ ಉತ್ಸವದಲ್ಲಿ ಭಾಗವಹಿಸಲು ದೇವಾನುದೇವತೆಗಳು, ಗಂಧರ್ವ, ಕಿನ್ನರರು, ಋಷಿ ಮುನಿಗಳು, ಅಪ್ಸರೆಯರು ಆಗಮಿಸಿರ್ತಾರಂತೆ. ಅದರಲ್ಲಿ ಗಣೇಶನನ್ನ ಭಕ್ತಿಯಿಂದ ಸ್ತುತಿಸುತ್ತಾ ತಿಲೋತ್ತಮೆ ಎಂಬ ಅಪ್ಸರೆ ಭಕ್ತಿ ಭಾವ ಪರವಶತೆಯಲ್ಲಿ ನರ್ತಿಸ್ತಾ ಇದ್ದಾಗ ಅವಳ ಮೇಲು ಹೊದಿಕೆ ಜಾರಿ ಕೆಳಬೀಳುತ್ತಂತೆ. ಯಮನು ಆಗ ಅವಳ ದೇಹ ಸೌಂದರ್ಯವನ್ನ ಕಂಡು ಮಾರು ಹೋಗ್ತಾನಂತೆ. ಅವಳೊಂದಿಗೆ ರಮಿಸಲು ಕಾಮೋದ್ರೇಕನಾಗ್ತಾನಂತೆ. ಆದರೆ ತುಂಬಿದ ಸಭೆಯಲ್ಲಿ ಹೇಗೆ ಸಾಧ್ಯ ಅಲ್ವಾ? ಅದಕ್ಕೆ ಬೇಸರ ಮಾಡ್ಕೊಳ್ತಾ ಅಲ್ಲಿಂದ ಹೊರಗೆ ಬರ್ತಾನಂತೆ. ದಾರಿಯಲ್ಲಿ ಹೀಗೆ ನಡೆದು ಹೋಗ್ಬೇಕಾದ್ರೆ ಅವನ ರೇತಸ್ಸು ಭೂಮಿಯ ಮೇಲೆ ಬಿದ್ದು ಕೆಂಡದಂತೆ ಕೆಂಪನೆ ಉರಿಯುತ್ತಿರುವ ವಿಕಾರ ಮುಖಾಕೃತಿಯ ಪುರುಷ ಉದ್ಭವಿಸ್ತಾನಂತೆ. ಆ ವಿಕಾರ ಪುರುಷನೇ ಅನಲಾಸುರ ಎಂಬ ರಾಕ್ಷಸ ಸ್ನೇಹಿತರೆ. ಅವನು ಉದ್ಭವಿಸುತ್ತಿದ್ದಂತೆ ಮೂರು ಲೋಕಗಳನ್ನು ಸುಡಲು ಪ್ರಾರಂಭಿಸ್ತಾನಂತೆ. ದೇವತೆಗಳೆಲ್ಲರೂ ಗಾಬರಿಗೊಂಡು ವೈಕುಂಠಪತಿಯಾದ ವಿಷ್ಣುವಿನ ಮೊರೆ ಹೋಗ್ತಾರಂತೆ. ಆಗ ವಿಷ್ಣು ಪರಮಾತ್ಮನು ಆ ವಿಚಾರದ ಬಗ್ಗೆ ಯೋಚಿಸ್ತಾ ಹೇಳ್ತಾನಂತೆ, ಇದು ನನ್ನಿಂದ ಆಗದ ಕೆಲಸ, ಕೇವಲ ಶ್ರೀ ಗಣೇಶ ನೋರ್ವನಿಂದಲೇ ಮಾತ್ರ ಈ ವಿಕಾರ ಪುರುಷನನ್ನು ಕೊನೆಗಾಣಿಸಲು ಸಾಧ್ಯ. ಆಗ ಎಲ್ಲರೂ ಕೂಡ ಗಣಪನ ಬಳಿಗೆ ಬಂದು ಗೋಗೆರಿತರಂತೆ. ಕರುಣಾಮಯನಾದ ಗಣೇಶನು ಬಾಲಕನ ರೂಪದಲ್ಲಿ ಕಾಣಿಸಿಕೊಂಡು ಅಭಯ ಹಸ್ತವನ್ನ ತೋರಿಸ್ತಾ ಹೇಳ್ತಾನಂತೆ, ನೀವ್ಯಾರು ಭಯ ಗಾಬರಿಗೊಳ್ಬೇಡ್ರಿ, ಮತ್ತೊಮ್ಮೆ ಆ ವಿಕಾರ ಪುರುಷ ಕಾಣಿಸ್ಕೊಂಡಾಗ ಅವನತ್ತ ನನ್ನನ್ನ ತಳ್ಬಿಡಿ, ಈಗ ವಿಷಯ ನನಗೆ ಬಿಟ್ಬಿಡಿ ಅಂತ ಹೇಳ್ತಾನಂತೆ. ಅದೇ ವೇಳೆಗೆ ಸರಿಯಾಗಿ ಕೆಂಡದ ಮುಖದ ಆ ವಿಕಾರಾಳ ಪುರುಷ ಅಲ್ಲಿಯೇ ಕಾಣಿಸ್ಕೊಳ್ತಾನಂತೆ. ಬಾಲಕ ಗಣೇಶ ಮೊದಲೇ ತಿಳಿಸಿದ್ದಂತೆ ಅವನನ್ನ ಆ ಭೀಕರ ಪುರುಷನ ಕಡೆಗೆ ಎಲ್ಲರೂ ತಳ್ಬಿಡ್ತಾರಂತೆ. ಗಣಪನು ಮಾಯೆಯಿಂದ ತನ್ನ ಬಾಯಿಯನ್ನ ವಿಶಾಲವಾಗಿ ತೆಗೆದು ಆ ಕೆಂಡದ ಮನುಷ್ಯನನ್ನ ನುಂಗ್ಬಿಡ್ತಾನಂತೆ. ಹೊಟ್ಟೆಯೊಳಗೆ ಹೋಗಲು ಬಿಡದೆ ತನ್ನ ಗಂಟಲಿನಲ್ಲಿ ಇರಿಸ್ಕೊಂಡ್ಬಿಡ್ತಾನಂತೆ. ಆದ್ರೆ ಗಂಟಲಿನಿಂದಲೂ ಬೆಂಕಿಯ ಧಗೆ ಹೊರಬಂದು ಎಲ್ಲರನ್ನ ಸುಡತೊಡಗತ್ತಂತೆ. ಈ ಬಿಸಿಯನ್ನ ತಣ್ಣಗೆ ಮಾಡಲು ದೇವೇಂದ್ರ ಚಂದ್ರನನ್ನ ಅರ್ಪಿಸ್ತಾನಂತೆ. ಯಾವ ಪರಿಣಾಮವೂ ಬೀರೋದಿಲ್ಲ. ಚಂದ್ರನನ್ನ ತನ್ನ ಹಣೆಯ ಮೇಲೆ ಬಾಲಕ ಗಣಪ ಧರಿಸಿದ್ರಿಂದ ಪಾಲಚಂದ್ರ ಎನ್ನಿಸ್ತಾನೆ ಹೊರತು ಯಾವುದೇ ಉಪಯೋಗ ಆಗೋದಿಲ್ಲಂತೆ. ಬ್ರಹ್ಮ ತಾನೇ ಸೃಷ್ಟಿಸಿದ ಸಿದ್ಧಿ ಬುದ್ಧಿಯರೆಂಬ ರೂಪವತಿ ಕನ್ಯೆಯರನ್ನ ಶ್ರೀ ಗಣೇಶನಿಗೆ ಒಪ್ಪಿಸ್ತಾನಂತೆ. ಅವರ ಆಲಿಂಗನದಿಂದಲೂ ಬಿಸಿಯ ತಾಪ ಕಡಿಮೆ ಆಗೋದೇ ಇಲ್ಲಂತೆ. ಶ್ರೀ ವಿಷ್ಣು ಒಂದು ಕೋಮಲವಾದ ಕಮಲವನ್ನ ಬಾಲಕ ಗಣಪನ ಪಾದದಡಿ ಅರ್ಪಿಸ್ತಾನಂತೆ. ಗಣಪ ಪದ್ಮಪಾಣಿ ಎನಿಸ್ತಾನೆ ಹೊರತು ಬಿಸಿಯ ಧಗೆ ಮಾತ್ರ ಕಡಿಮೆ ಆಗೋದೇ ಇಲ್ಲಂತೆ. ಶಿವನು ಸಹಸ್ರ ಮುಖದ ಆದಿಶೇಷನನ್ನೇ ಬಾಲಕ ಗಣಪನಿಗೆ ಒಪ್ಪಿಸಿದ್ರು ಕೂಡ ಅಂತಹ ತಣ್ಣನೆಯ ಶರೀರದ ಆದಿಶೇಷನು ಗಣಪನ ಗಂಟಲ ಬಳಿ ಸುತ್ತಿಕೊಂಡರೂ ಧಗೆ ಅಡಗೋದೇ ಇಲ್ಲಂತೆ. ಕಡೆಗೆ ಎಂಬತ್ತೆಂಟು ಸಾವಿರ ಮುನಿಗಳು ಪ್ರತಿಯೊಬ್ಬರು ಭಕ್ತಿಯಿಂದ ಇಪ್ಪತ್ತೊಂದು ಗರಿಕೆಗಳನ್ನ ಬಾಲಗಣಪನ ತಲೆ ಮೇಲೆ ಇಡ್ತಾ ಬರ್ತಾರಂತೆ. ಭಕ್ತಿಯಿಂದ ಗಣಪನನ್ನ ಸ್ತುತಿಸತೊಡಗ್ತಾರಂತೆ. ಈಗ ಅನಲಾಸುರನ ಬಿಸಿಯ ತಾಪ ತಣ್ಣಗಾಗತ್ತಂತೆ. ಗಣಪನು ಈಗ ಸಂತೃಪ್ತ ಮನೋಭಾವದಿಂದ ಹೇಳ್ತಾನಂತೆ, ದೂರ್ವಾಂಕರು ದರ್ಬೆಗಳಿಲ್ಲದೆ ಅಂದ್ರೆ ಗರಿಕೆ ಇಲ್ಲದೆ ನನ್ನ ಪೂಜೆಯನ್ನ ಬೇರೆ ಯಾವ ರೀತಿಯಿಂದ ಮಾಡಿದ್ರು ಮಾಡಿದ್ರು ಫಲ ಕೈಗೂಡೋದು. ಇಪ್ಪತ್ತೊಂದು ಗರಿಕೆಗಳಿಂದ ನನ್ನನ್ನ ಪೂಜಿಸಿದವರಿಗೆ ಇಪ್ಪತ್ತೊಂದು ಯಾಗಗಳನ್ನ ಮಾಡಿದುದರ ಫಲ ಪ್ರಾಪ್ತಿ ಆಗತ್ತೆ ಅಂತ ಹೇಳಿ ಮಾಯವಾಗ್ತಾನಂತೆ ಸ್ನೇಹಿತರೆ. ಈಗ ನಾವು ಧೈರ್ಯದಿಂದ ನಮ್ಮ ಮಕ್ಕಳಿಗೆ ಹೇಳ್ಬೋದಲ್ವಾ, ಇಪ್ಪತ್ತೊಂದು ಗರಿಕೆಯನ್ನ ಗಣಪನಿಗೆ ಯಾಕೆ ಅರ್ಪಿಸ್ತಾರೆ, ಇಪ್ಪತ್ತೊಂದು ಗರಿಕೆಗಳನ್ನ ಅರ್ಪಿಸಿ ಗಣಪನನ್ನ ಪೂಜೆ ಮಾಡೋದ್ರಿಂದ ನಮ್ಗೆ ಯಾವ ಫಲ ಸಿಗುತ್ತೆ. ಅಡಿಗೆ ಮಾಡ್ತಾ ಮಾಡ್ತಾ ನಾವು ಕೂಡ ಈ ಕತೆಗಳನ್ನೆಲ್ಲ ನೆನ್ಪು ಮಾಡ್ಕೊಳ್ತಾ ಇದ್ವಿ, ಹಾಗಾಗಿ ನಿಮ್ಗೂ ಉಪಯೋಗ ಆಗತ್ತೆ ಅಂತ ಹೇಳಿ ಈ ಕಥೆಯನ್ನ ಹೇಳಿದ್ದೀನಿ ಸ್ನೇಹಿತರೆ. ಹಾಗೆ ಅಡಿಗೆಗೆ ನಾನು ಏನೆಲ್ಲ ಉಪಯೋಗಿಸಿದ್ದೀನಿ ಅಂತ ಹೇಳಿ ನಿಮಗೆ ಗೊತ್ತಾಗಿದೆ ಅಂತ ಅನ್ಸುತ್ತೆ. ಒಂದ್ ಕಡೆ ಒಬ್ಬಟ್ಟು ಮಾಡ್ಲಿಕ್ಕೆ ನಾನು ಬೇಳೆಯನ್ನ ಬೇಯಿಸ್ಲಿಕ್ಕೆ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉದ್ದಿನ ಬೇಳೆ ಕಡಲೆ ಬೇಳೆಯನ್ನ ವಡೆ ಮಾಡ್ಲಿಕ್ಕೆ ನೆನ್ಸಿಟ್ಕೊಂಡಿದ್ದೀನಿ. ಹಾಗೆ ರಾತ್ರಿನೇ ಹೆಸರು ಕಾಳನ್ನ ನೆನೆಸಿಟ್ಕೊಂಡಿದ್ದೆ. ಅದಕ್ಕೆ ಸಣ್ಣದಾಗಿ ಬೀನ್ಸ್ ಅನ್ನ ಹೆಚ್ಚಿಟ್ಕೊಂಡು ಹೆಸರು ಕಾಳು ಬೀನ್ಸ್ ಮಿಕ್ಸ್ ಮಾಡಿ ಪಲ್ಯವನ್ನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತೆ ಹಸಿಮೆಣಸನ್ನ ತರಿತರಿಯಾಗಿ ಪೇಸ್ಟ್ ಮಾಡಿ ಆ ಪಲ್ಯಕ್ಕೆ ಬಳಸ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ ಹಾಗೆ ಇನ್ನೊಂದು ಒಲೆ ಮೇಲೆ ಕಾಬೂಲ್ ಕಡಲೆಯನ್ನ ರಾತ್ರಿ ನೆನೆಸಿಟ್ಕೊಂಡಿದ್ದೆ, ಅದನ್ನ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಪಲಾವ್ ಎಲೆ, ಚಕ್ಕೆ ಮತ್ತೆ ಒಂದು ಚಕ್ರ ಮೊಗ್ಗನ್ನ ಹಾಕಿ ಬೇಯಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇದರಿಂದ chole masala ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನನ್ನ ಮಗಳಿಗೆ ತುಂಬಾ ಇಷ್ಟ chole masala ಅಂದ್ರೆ. ಅವಳಿಗೆ ಪ್ರತಿ ಹಬ್ಬಕ್ಕೂ ಅದನ್ನ ಮಾಡ್ಕೊಡ್ಲೇಬೇಕು. ಅಪರೂಪಕ್ಕೆ ಒಂದ್ಸರಿ ಬರ್ತಾಳಲ್ವಾ, ಹಾಗಾಗಿ ಅವಳಿಗೆ ಇಷ್ಟ ಅಂತ ಹೇಳಿ ನಾನು ಇವತ್ತು ಅದನ್ನೇ ಮಾಡ್ತಾ ಇದ್ದೀನಿ. ಬೆಳಗಿನ ಅಡಿಗೆಗೆ ನಾನು ಬೆಳ್ಳುಳ್ಳಿ ಈರುಳ್ಳಿಯನ್ನ ಬಳಸ್ಕೊಂಡಿರ್ಲಿಲ್ಲ. ಮಧ್ಯಾಹ್ನದ ನೈವೇದ್ಯಕ್ಕೆ ನಾನು ಬೆಳ್ಳುಳ್ಳಿ ಈರುಳ್ಳಿಯನ್ನ ಬಳಸ್ಕೊಂಡೆ ಅಡಿಗೆಯನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಒಬ್ಬೊಬ್ರು ಬಳಸೋದಿಲ್ಲ, ಒಬ್ಬೊಬ್ರು ಬಳಸ್ತಾರೆ. ನಾನು ಕೆಲವೊಮ್ಮೆ ಬಳಸೋದಿಲ್ಲ, ಕೆಲವೊಮ್ಮೆ ಬಳಸ್ತೀನಿ. ಸತ್ಯನಾರಾಯಣ ಪೂಜೆಗೆಲ್ಲ ನಾವು ಬೆಳ್ಳುಳ್ಳಿ ಈರುಳ್ಳಿಯನ್ನು ಬಳಸೋದಿಲ್ಲ ಸ್ನೇಹಿತರೆ. ಹಾಗೆ ಏಕಾದಶಿ ದಿನ ಕೂಡ ನಾನು ಬಳಸೋದಿಲ್ಲ. ಆದ್ರೆ ಈ ಕೆಲವೊಂದು ಹಬ್ಬಗಳಿಗೆ ನಾನು ಬಳಸ್ತೀನಿ. ಈ ಚೋಲೆ ಮಸಾಲೆಗೆ ಎಲ್ಲದನ್ನ ಬೇರೆ ಬೇರೆನೇ ಪೇಸ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈರುಳ್ಳಿನ ಬೇರೆ ಪೇಸ್ಟ್ ಮಾಡ್ಕೊಳ್ಬೇಕು, ಟೊಮೊಟೊನ ಬೇರೆ ಪೇಸ್ಟ್ ಮಾಡ್ಕೊಳ್ಬೇಕು. ನಿಮ್ಮ ಮೆಜರ್ಮೆಂಟ್ ಅಂದ್ರೆ ನೀವು ಅರ್ಧ ಕೆಜಿ ಕಡಲೆಕಾಳು ತಗೊಂಡ್ರೆ ಒಂದು ಎರಡೆರಡು ಈರುಳ್ಳಿ ಎರಡೆರಡು ಟೊಮೊಟೊನ ತಗೊಳ್ಬೋದು. ನಾನಿಲ್ಲಿ ಮತ್ತೆ ಬೆಳ್ಳುಳ್ಳಿ ಶುಂಠಿಯನ್ನು ಕೂಡ ಬೇರೆನೇ ಪೇಸ್ಟ್ ಮಾಡಿ ಎಲ್ಲ ಪೇಸ್ಟನ್ನು ಬೇರೆ ಬೇರೆ ಇಟ್ಕೊಂಡೆ ನಾವು ಅದನ್ನ ಎಣ್ಣೆಗೆ ಹಾಕಬೇಕು. ಆಗ ಮಾತ್ರ ಬಹಳ ರುಚಿ ಬರುತ್ತೆ ಸ್ನೇಹಿತರೆ. ಈ ಕಡೆ ಹೆಸರು ಕಾಳು ಪಲ್ಯನ ಬೇಯಲಿಕ್ಕೆ ಇಟ್ಕೊಂಡಿದ್ದಲ್ಲ, ಅದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಪುಡಿ ಸ್ವಲ್ಪ ಅರಿಶಿನ ಪುಡಿಯನ್ನ ಬೆರೆಸ್ಕೊಳ್ತಾ ಇದ್ದೀನಿ. ಹೆಸರು ಕಾಳನ್ನು ತುಂಬಾ ಆರೋಗ್ಯಕ್ಕೆ ಒಳ್ಳೇದಲ್ವಾ, ಅಂಗಾಲು ಉರಿ ಕಡಿಮೆ ಆಗತ್ತೆ, ತಂಪು ಕೂಡ. ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಒಂದ್ ಸ್ವಲ್ಪ ಲಿಂಬೆ ರಸ ಹಾಕ್ಬಿಟ್ರೆ ಈ ಪಲ್ಯ ಮುಗಿಯುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ ರುಚಿಯಾಗಿ ಹಬ್ಬಕ್ಕೆ. ನನ್ನ ಮಗಳು ಎಲ್ಲ ಪೇಸ್ಟನ್ನ ಬೇರೆ ಬೇರೆಯಾಗಿ ರುಬ್ಬಿ ಬೇರೆ ಬೇರೆ ಬೌಲಿಗೆ ಎತ್ತಿಟ್ಟಿದ್ದಾಳೆ. ಈ ಕಡೆ ನಾನು ಒಲೆ ಮೇಲೆ ಬೇಳೆ ಬೇಯಿಸಲಿಕ್ಕೆ ಇಟ್ಟಿದ್ನಲ್ಲ, ಇವತ್ತು ನಾನು ಅರ್ಧ ಕೆ ಜಿ ತೊಗರಿ ಬೇಳೆಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಕಡಲೆ ಬೇಳೆಯಿಂದ ನಾನು ಒಬ್ಬಟ್ಟು ಮಾಡ್ತೀನಿ. ಇವತ್ತು ನಾನು ತೊಗರಿ ಬೇಳೆಯನ್ನು ಬಳಸ್ಕೊಂಡೆ ಒಬ್ಬಟ್ಟನ್ನು ಮಾಡ್ತಾ ಇದ್ದೀನಿ. ಅದನ್ನು ಆ ಬೇಳೆ ಬೆಂದಿತ್ತು, ಆ ಬೇಳೆಯನ್ನು ನಾನು ಬಸ್ಕೊಂಡು ಇದ್ದೀನಿ. ಈ ಕಡೆ ಪಲ್ಯ ಕೂಡ ರೆಡಿ ಆಯಿತು, ಆ ಕಡೆ ಬೇಳೆ ಕೂಡ ಬೆಂದಿತ್ತು. ಹೀಗೆ ಎಲ್ಲ ಕಡೆನೂ ಆ ಕಡೆ ಈ ಕಡೆ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಅಡುಗೆ ಮಾಡ್ತಾ ಹೋಗ್ಬಿಟ್ರೆ ಬೇಗ ಬೇಗ ಅಡುಗೆ ಆಗತ್ತೆ. ಮತ್ತೆ ಅಡುಗೆ ಮಾಡ್ತಾ ಮಾಡ್ತಾ ಮಧ್ಯ ನಾವು ಗಂಡ ಹೆಂಡತಿ ಸೇರಿ ಅಡುಗೆ ಮಾಡಲಿ, ಮಕ್ಕಳು ಸೇರಿಸ್ಕೊಳ್ಳಿ, ಏನೋ ಒಂದು ಹಬ್ಬದ ಬಗ್ಗೆ, ಹಬ್ಬದ ವಿಶೇಷದ ಬಗ್ಗೆ, ಅದನ್ನ ನಾವು ಯಾಕೆ ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ ಮಾತುಕತೆ ಮಾಡ್ತಾ ಮಾಡ್ತಾ ನಾವು ಅಡುಗೆ ಮಾಡ್ತಾ ಹೋದ್ರಂತೂ ಅಡುಗೆ ಮಾಡಿದ್ದೇ ಗೊತ್ತಾಗಲ್ಲ. ತುಂಬಾ ಖುಷಿ ಇರುತ್ತೆ, ಮತ್ತೆ ಸ್ವಲ್ಪ ಜ್ಞಾನನೂ ಸಿಗತ್ತೆ. ಹಾಗೆ ಸ್ವಲ್ಪ ಎಲ್ಲರೂ ಸೇರಿ ಸಮಯವನ್ನ ನಾವು ಕಳೆದ ಹಾಗೆ ಅನುಭವ ಆಗತ್ತೆ, ಸಂತೋಷ ಸಿಗತ್ತೆ ಅಲ್ವಾ ಸ್ನೇಹಿತರೆ. ಈ ಕಡೆ chole masala ಮಾಡ್ಕೊಳ್ಳಿಕ್ಕೆ ಒಲೆ ಮೇಲೆ ಒಂದು ಮಣ್ಣಿನ ಕಡಾಯಿಯನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ನಮ್ಮ ಮನೆಯಲ್ಲಿರೋ ಪಲಾವ್ ಎಲೆಯನ್ನ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕೊಂಡಿದ್ದೀನಿ. ಅದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದೊಂದಾಗಿ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ವ ಆ ಪೇಸ್ಟನ್ನು ಹಾಕೊಳ್ಬೇಕು. ಮೊದಲಿಗೆ ನಾನು ಬೆಳ್ಳುಳ್ಳಿ ಶುಂಠಿಯನ್ನ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಆ ಪೇಸ್ಟನ್ನು ಹಾಕೊಂಡು ಅದನ್ನ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು, ಹಸಿ ವಾಸನೆ ಹೋಗೋವರೆಗೂ. ಪ್ರತಿಯೊಂದನ್ನು ಹಾಗೆ ಮಾಡ್ಕೊಳ್ಬೇಕು. ಈಗ ಮತ್ತೆ ನಾನು ಅದಕ್ಕೆ ಈರುಳ್ಳಿ ಪೇಸ್ಟನ್ನು ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಪ್ರತಿಯೊಂದು ಪೇಸ್ಟನ್ನು ನಾವು ಹಾಕ್ತೀವಲ್ವ, ಅದನ್ನು ಹಾಕೊಳ್ಬೇಕಾದ್ರೆ ನಾವು ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಆಗ ಮಾತ್ರ chole masala ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ನೀವು ಒಂದ್ಸರಿ ಈ ಥರ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸ್ವಲ್ಪ ಜಾಸ್ತಿ ರಸ ರಸ ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಈರುಳ್ಳಿ ಒಂದು ಮೂರು, ಟೊಮೊಟೊ ಒಂದು ಮೂರು ಪ್ರಮಾಣದಲ್ಲಿ ತಗೊಳ್ರಿ, ಅವಾಗ ಜಾಸ್ತಿ ಆಗುತ್ತೆ. ಈಗ ನಾನಿಲ್ಲಿ ಎರಡು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ನಲ್ಲ, ಆ ಟೊಮೊಟೊ ಪ್ಯೂರಿಯನ್ನು ಕೂಡ ನಾನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಚೂರು ಅರಿಶಿಣವನ್ನ ಹಾಕೊಳ್ತಾ ಇದ್ದೀನಿ. ನಂತರ ಇದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ನೀವು ಇದನ್ನ ಚಪಾತಿ ಮತ್ತೆ ದೋಸೆಗೂ ಕೂಡ ಮಾಡ್ಕೊಳ್ಬೋದು, ಪೂರಿಗೂ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಒಂದೆರಡು ಸಣ್ಣ ಸ್ಪೂನು, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿಯನ್ನ ಮತ್ತೆ ಒಂದೆರಡು ಸಣ್ಣ ಸ್ಪೂನಲ್ಲಿ ಕೊತ್ತಂಬರಿ ಪುಡಿಯನ್ನ ಹಾಕೊಳ್ಬೋದು. ನಂತರ ನಾನಿಲ್ಲಿ ಸ್ವಲ್ಪ ನೀರನ್ನ ಅದಕ್ಕೆ ಬೆರೆಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕುದಿಲಿ ಅಂತ. ಮಸಾಲೆಯನ್ನೆಲ್ಲ ಚೆನ್ನಾಗಿ ಹುರಿದ ಮೇಲೆ ನೀರನ್ನು ಬೆರೆಸ್ಕೊಳ್ಬೇಕು. ಎಷ್ಟು ಹದದಲ್ಲಿ ಬೇಕೋ ಅಷ್ಟು ಹದದಲ್ಲಿ ನೋಡಿಕೊಂಡು ಬೆರೆಸ್ಕೊಳ್ಬೇಕು. ನಂತರ ಇದಕ್ಕೆ ಗರಂ ಮಸಾಲೆಯನ್ನು ಸ್ವಲ್ಪ ಪ್ರಮಾಣದಲ್ಲಿ ನೀವು ಬೆರೆಸ್ಕೊಳ್ಬೇಕು ಸ್ನೇಹಿತರೆ, ಬೆರೆಸ್ಕೊಳ್ಳೇಬೇಕು, ಆಗಲೇ ಇದು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ರೆಡಿಮೇಡ್ ಆದರೂ ಬೆರೆಸ್ಕೊಳ್ಬೋದು, ಇಲ್ಲ ಅಂದರೆ ನೀವು ಸ್ವಲ್ಪ ಕೊತ್ತಂಬರಿ ಕಾಳು, ಶಾಜೀರಿಗೆ ಮತ್ತು ಚಕ್ಕೆ, ಲವಂಗ ಎಲ್ಲವನ್ನ ಸ್ವಲ್ಪ ಪ್ರಮಾಣದಲ್ಲಿ ಹುರಿದು ಅದನ್ನು ಪುಡಿ ಮಾಡಿ ಕೂಡ ಬೆರೆಸ್ಕೊಳ್ಬೋದು. ಈಗ ನಾನು ಬೇಯಿಸಿದ ಕಾಬೂಲ್ ಕಡಲೆನ ಮಸಾಲೆಗೆ ಸೇರಿಸಿ ಇದಕ್ಕೆ ಸ್ವಲ್ಪ ಗರಂ ಮಸಾಲೆಯನ್ನು ನಾನೇ ಕುಟ್ಟಿ ರೆಡಿ ಮಾಡ್ಕೊಂಡಿರೋ ಗರಂ ಮಸಾಲೆಯನ್ನು ಬೆರೆಸ್ಕೊಳ್ತಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ chole masala ತುಂಬ ರುಚಿಯಾದ ಆರೋಗ್ಯಕರವಾದ chole masala ರೆಡಿ ಆಯಿತು ಅಂತಲೇ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದು ಸಾರಿ ಮಾಡ್ಕೊಂಡು ತಿಂದರೆ ಖಂಡಿತ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಾ. ಇಷ್ಟು ಸಿಂಪಲ್ಲಾಗಿ ಇದನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಚೋಲೆ ಮಸಾಲೆ ಮಾಡ್ಕೊಳ್ಳೋದು ಬಹಳ ಏನು ಕಷ್ಟ ಅಲ್ಲ. ಈಗ ನೋಡಿ, ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡ್ರಿ, ನಾನು ತೆಗೆದು ಹತ್ತು ನಿಮಿಷ ಹೊರಗಿಟ್ಟಿದ್ದೀನಿ, ಆದರೂ ಕೂಡ ಒಲೆ ಮೇಲಿಂದ ಇಳಿಸಿದ ಮೇಲೆ ಹತ್ತು ನಿಮಿಷದವರೆಗೂ ಇದು ಇದೇ ಥರ ಕುದೀತಾ ಇತ್ತು ಸ್ನೇಹಿತರೆ. ನಮ್ಮ ಮನೆಯಲ್ಲಿ, ನಮ್ಮ ಅಜ್ಜಿ ಮನೆಯಲ್ಲಿ ಮಡಿಕೆಯಲ್ಲೇ ಅಡುಗೆ ಮಾಡ್ತಾ ಇದ್ರು. ನಮ್ಮ ಅಜ್ಜಿ ಮನೆಯಲ್ಲಿ, ನಮ್ಮ ಚಿಕ್ಕಮ್ಮನ ಮನೆಯಲ್ಲಿ, ನಮ್ಮ ನಮ್ಮ ಚಿಕ್ಕಮ್ಮನ ಮನೆ ಮಲೆನಾಡಲ್ಲಿದೆ. ಹಾಗಾಗಿ ಅವರು ಕೂಡ ಮಡಿಕೆಯಲ್ಲೇ ಜಾಸ್ತಿ ಅಡುಗೆಯನ್ನ ಮಾಡ್ತಿದ್ರು. ನಾವು ಸಣ್ಣವರಿದ್ದಾಗ ರಜಕ್ಕೆ ಹೋಗ್ತಿದ್ವಲ್ವ, ಹಾಗಾಗಿ ಮಡಿಕೆಯಲ್ಲಿ ಅಡುಗೆ ಮಾಡಿ ನನಗೆ ಅಭ್ಯಾಸ ಇತ್ತು. ಹಾಗಾಗಿ ನಾನು ಕೂಡ ಮದುವೆ ಆದಮೇಲೆ ಮಡಿಕೆ ಬೇಕು ಅಂತಾನೆ ಇಷ್ಟಪಟ್ಟು ತರಿಸ್ಕೊಂಡಿದ್ದೀನಿ. ಹಾಗೆ ಕಂಚಿನ ಪಾತ್ರೆ ಇದ್ರೆ ಸ್ಟೀಲ್ ಕೂಡ ಬಳಸ್ತೀನಿ, ಎಲ್ಲ ಪಾತ್ರೆಯಲ್ಲೂ ಅಡುಗೆ ಮಾಡ್ತೀನಿ. ಆದರೆ ನನಗೆ ಮಣ್ಣಿನ ಪಾತ್ರೆ ತುಂಬ ಇಷ್ಟ. ಮಳೆ ನೋಡ್ರಿ ಬಿಡುತ್ತಾನೆ ಇಲ್ಲ. ಮಳೆ ಅಂದರೂ ಇವತ್ತು ತುಂಬ ಅಂದರೆ ತುಂಬ ಬೆಳಗ್ಗೆ ಮಳೆ ಬರ್ತಾ ಇತ್ತು, ಚಳಿ ಚಳಿ ವಾತಾವರಣ, ಒಲೆ ಬೇರೆ ಹಚ್ಕೊಂಡಿದ್ರಿಂದ ಬಿಸಿ ಬಿಸಿ ವಾತಾವರಣ ಎರಡೂ ಇತ್ತು ಸ್ನೇಹಿತರೆ. ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೆ ಹೋಳಿಗೆ ಸಾರಿಗೆ ನಾನು ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಹೋಳಿಗೆ ಸಾರಿಗೆ ನಾನು ಕೊತ್ತು ಒಂದು ಮುಷ್ಟಿ ಕೊತ್ತಂಬರಿ ಕಾಳು, ಒಂದು ಮುಷ್ಟಿ ಜೀರಿಗೆ, ಹಾಗೆ ಸ್ವಲ್ಪ ಚಕ್ಕೆ ಲವಂಗ, ಒಂದು ಮುಷ್ಟಿಯಷ್ಟು ನಾನು ಕರಿಬೇವನ್ನ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಇದಕ್ಕೆ ನಾನು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಟೊಮೊಟೊ, ಒಂದು ಈರುಳ್ಳಿಯನ್ನು ಹೆಚ್ಚಿ ಇದಕ್ಕೆ ಹಾಕ್ಕೊಂಡು ಇದಕ್ಕೆ ಎಣ್ಣೆ ಹಾಕಿ ಈ ಪದಾರ್ಥಗಳನ್ನೆಲ್ಲ ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ಕೂಡ ಹೋಳಿಗೆ ಸಾರನ್ನ ಮಾಡ್ತೀನಿ. ಹಾಗೆ ಇನ್ನೊಂದು ಥರ ಮಾಡ್ತೀನಿ, ಕಟ್ ಕಟ್ಟಿನ ಸಾರು ಅಂತಲೂ ಮಾಡ್ತೀನಿ ಸ್ನೇಹಿತರೆ. ಅದಕ್ಕೆ ಮಸಾಲೆಯನ್ನ ರುಬ್ಬೋದಿಲ್ಲ, ಕಾಯಿಯನ್ನ ತುರಿದು ಕಾಯಿ ಹಾಲನ್ನ ಹಿಂಡಿ ಅದಕ್ಕೆ ಒಗ್ಗರಣೆ ಹಾಕಿ ಬೆರೆಸ್ಕೊಳ್ತೀನಿ. ಆ ಥರ ಹೋಳಿಗೆ ಸಾರನ್ನು ಕೂಡ ಮಾಡ್ತೀನಿ. ಒಂದು ನಾಲ್ಕೈದು ಥರ ಹೋಳಿಗೆ ಸಾರನ್ನ ಮಾಡ್ತೀನಿ. ಅದರಲ್ಲಿ ಇವತ್ತು ಈ ಥರ ಮಾಡ್ತಾ ಇದ್ದೀನಿ. ಕಾಯನ್ನ ಹಾಕ್ಕೊಂಡು ಸ್ವಲ್ಪ ಒಣ ಮೆಣಸನ್ನ ಹಾಕ್ಕೊಂಡು ಎಣ್ಣೆಲಿ ಚೆನ್ನಾಗಿ ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕೊಬ್ಬರೆಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ಯಾವ ಎಣ್ಣೆ ಬಳಸ್ತೀರಾ ಆ ಎಣ್ಣೆನ ಬಳಸ್ಕೊಳ್ಬೋದು. ಹಾಗೆ ಸ್ವಲ್ಪ ಅರಿಶಿನವನ್ನ ಹಾಕಿ ಹುರ್ಕೋಬೇಕು ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರತ್ತೆ. ಇವಾಗ ನಾನು ಹೋಳಿಗೆ ಸಾರಿಗೆ ಮಸಾಲೆಯನ್ನ ಹುರಿದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಮಗಳಿಗೆ ಇದನ್ನ ರುಬ್ಲಿಕ್ಕೆ ಹೇಳಿದೆ. ನಂತರ ನಾನು ಏನು ಬೇಳೆಯನ್ನ ಬೇಯಿಸಿ ಇಟ್ಕೊಂಡಿದ್ನಲ್ಲ ಅದಕ್ಕೆ ಸ್ವಲ್ಪ ಜೋನಿ ಬೆಲ್ಲವನ್ನ ಹಾಕಿ ಬೇಳೆಯನ್ನ ಹಾಕಿ ಹೂರ್ಣವನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೆ ನಾನು ಮತ್ತೆ ಬೆಲ್ಲವನ್ನ ಕುದಿಸಿ ಅದಕ್ಕೆ ನಾನು ಬೇಳೆಯನ್ನ ಏನ್ ಬಸ್ತಿಟ್ಕೊಂಡಿದ್ನಲ್ಲ ಬೇಯಿಸಿ ಅದನ್ನ ಮಿಕ್ಸ್ ಮಾಡಿ ಸ್ವಲ್ಪ ಏಲಕ್ಕಿ ಮತ್ತೆ ಸ್ವಲ್ಪ ಸೋಂಪಿನ ಕಾಳು ಕಾಳನ್ನ ಬೆರೆಸ್ತಾ ಇದ್ದೀನಿ, ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತೇಳಿ. ಅಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು ತೊಗರಿ ಬೇಳೆಯಿಂದ ಒಬ್ಬಟ್ಟು ಮಾಡಿದಾಗ ಗ್ಯಾಸ್ಟ್ರಿಕ್ ಆಗೋ ಸಮಸ್ಯೆ ಇರುತ್ತೆ ಒಬ್ಬೊಬ್ಬರಿಗೆ. ಹಾಗಾಗಿ ಸ್ವಲ್ಪ ನಾವು ಸೋಂಪಿನ ಕಾಳನ್ನ ಬೆರೆಸಿದ್ರಿಂದ ಗಮನ ತುಂಬಾ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆನೂ ಆಗೋದಿಲ್ಲ ಸ್ನೇಹಿತರೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಈ ತರ ಬಳಸ್ಕೊಳ್ಬಹುದು. ನಾವು ಮನೆಯಲ್ಲೇ ಮಾಡೋ ಅಡುಗೆಗಳಲ್ಲೂ ಸಹ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು. ಅಂದ್ರೆ ಅದರದ್ದು ಗಮನ ನಮ್ಗೆ ಇರಬೇಕು. ಅರಿವಿದ್ದಾಗ ಮಾತ್ರ ನಾವು ಅದನ್ನ ಏನ್ ತಿಂತೀವಲ್ವ ಅದನ್ನ ಅಲ್ಲಲ್ಲೇ ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಬೋದು. ಆಸ್ಪತ್ರೆಗೆ ಹೋಗೋ ಸಂದರ್ಭ ಬರೋದೇ ಇಲ್ಲ ಸ್ನೇಹಿತರೆ. ನಮ್ಮ ಅಡುಗೆ ಮನೆಯೇ ಒಂದು ಆಯುರ್ವೇದ ಶಾಲೆ ಅಂತ ಹೇಳ್ಬೋದು ಸ್ನೇಹಿತರೆ. ನನ್ನ ಮಕ್ಕಳಿಗಂತೂ ನಾನು ಮೊದಲಿಂದನೂ ಅಡುಗೆ ಯಾವ ಥರ ಮಾಡಬೇಕು, ಪಲ್ಯಗಳನ್ನು ಯಾವ ಥರ ಮಾಡಬೇಕು, ಹಾಗೆ ಪೂಜೆ ವ್ರತಗಳನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತಾನೆ ಬೆಳೆಸಿದ್ದೀನಿ ಸ್ನೇಹಿತರೆ. ಹಾಗಾಗಿ ಅವರು ಯಾವುದೇ ಹಬ್ಬ ಹರಿದಿನಕ್ಕೆ ಬಂದರೂ ಕೂಡ ನನಗೆ ಯಾವಾಗಲೂ ಅಡುಗೆಗೆ ಸಹಾಯ ಮಾಡ್ತಾರೆ. ಅವ್ ನಾನು ಯಾವ ಥರ ಪಲ್ಯ ಅಡುಗೆಗಳನ್ನು ಮಾಡ್ತೀನಲ್ವ, ಅವರು ಅದನ್ನು ನೋಡಿ ನೋಡಿ ಕಲಿತಾ ಇದ್ದಾರೆ. ಹಾಗೆ ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕಮ್ಮ ಅಂತ ಹೇಳಿ ಕೂಡ ಕೇಳ್ತಾ ಇರ್ತಾರೆ. ಅವರಿಗೂ ಸಹ ಅಡುಗೆಯನ್ನು ಹೇಳ್ಕೊಡ್ತಾ ಹೇಳ್ಕೊಡ್ತಾ ನಾನು ಕೂಡ ಅಡುಗೆ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಮಗಳು ಹೋಳಿಗೆ ಸಾರಿನ ಮಸಾಲೆಯನ್ನು ರುಬ್ಬಿದ್ಲು. ನಾನು ಕೂಡ ಇಲ್ಲಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಒಣ ಮೆಣಸು ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಏನು ಬೇಳೆ ಕಟ್ಟಿತ್ತಲ್ಲ ಆ ಕಟ್ಟನ್ನು ಅದಕ್ಕೆ ಬೆರೆಸ್ಕೊಂಡೆ. ಅವಳು ಅಷ್ಟೊತ್ತಿಗೆ ಮಸಾಲೆಯನ್ನು ರುಬ್ಕೊಟ್ಲಲ್ಲ, ಆ ಮಸಾಲೆ ಮತ್ತು ಬೇಳೆ ಕಟ್ಟನ್ನು ಸೇರಿಸಿ ನಾನು ಸ್ವಲ್ಪ ಉಪ್ಪು ಹಾಕಿ ನಾನು ಒಲೆ ಮೇಲೆ ಸಾಂಬಾರಿಗೆ ಕುದಿಲಿಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಒಗ್ಗರಣೆ ಹಾಕ್ಕೊಂಡೆ ನಾನು ಸಾಂಬಾರನ್ನು ಕುದಿಸ್ತಾ ಇದ್ದೀನಿ ಇಲ್ಲಿ ಹೋಳಿಗೆ ಸಾಂಬಾರನ್ನ. ಹೋಳಿಗೆ ಸಾಂಬಾರನ್ನು ಒಲೆ ಮೇಲೆ ಮಾಡಲಿಕ್ಕಿಟ್ಟು ನಾನು ಸ್ವಲ್ಪ ತರಕಾರಿ ಎಲ್ಲ ಹೆಚ್ಚಿದ್ನಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನಾನೇನು ಹೂರಣಕ್ಕೆ ರೆಡಿ ಮಾಡಿಟ್ಟಿದ್ನಲ್ಲ, ನನ್ನ ಮಗಳು ರುಬ್ಲಿಕ್ಕೆ ಶುರು ಮಾಡಿದ್ಲು. ನಾನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ಅಡುಗೆ ಮನೆನ ಅವಳು ಬರೋ ಅಷ್ಟೊತ್ತಿಗೆ. ಆಮೇಲೆ ಹೋಳಿಗೆ ತಟ್ಟಬೇಕಲ್ಲ, ಅಷ್ಟೊತ್ತಿಗೆ ನಾನು ಅಡುಗೆನೂ ಆಗಿ ಹೋಗಿತ್ತು. ಇನ್ನೇನು ಸ್ವಲ್ಪ ನಾನು ಇವತ್ತು ಚಿತ್ರಾನ್ನ ಮತ್ತು ಮೊಸರನ್ನ ಎಲ್ಲ ಬೆಳಗ್ಗೆನೆ ನೈವೇದ್ಯ ಮಾಡಿದ್ನಲ್ಲ, ಹಾಗಾಗಿ ನನ್ನ ಮಗಳೇ ಇವತ್ತು ಚಿತ್ರಾನ್ನ ಬೇಡಮ್ಮ, ಚಿತ್ರಾನ್ನ ಯಾಕೋ ಪಲಾವ್ ಎಲ್ಲ ತಿಂದು ಬೇಜಾರಾಗಿದೆ, ಇವತ್ತು ಪುದೀನಾ ರೈಸ್ ಮಾಡಮ್ಮ ಅಂತ ಹೇಳಿದ್ಲು. ಹಾಗಾಗಿ ನಾನು ಇವತ್ತು ಪುದೀನಾ ರೈಸ್ ಮಾಡೋಣ ಅಂತ ಎಲ್ಲ ಹೆಚ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ಅವಳು ಹೂರಣವನ್ನು ರುಬ್ಕೊಡ್ತಾ ಇದ್ದಾಳೆ ಸ್ನೇಹಿತರೆ. ನಾನು ಅವಾಗವಾಗ ನನ್ನ ಮಕ್ಕಳಿಗೆ ಕಲ್ಲಲ್ಲಿ ರುಬ್ಬುವ ಅಭ್ಯಾಸವನ್ನ ಮಾಡಿಸಿದ್ದೆ. ಅವಾಗವಾಗ ಒಂದು ಬೆಂಡೆಕಾಯಿ ಚಟ್ನಿ ರುಬ್ಬೋದು, ಬದನೆಕಾಯಿ ಚಟ್ನಿಯನ್ನು ರುಬ್ಬೋದು. ಅಂದರೆ ಕಲ್ಲಲ್ಲಿ ಆ ಚಟ್ನಿಗಳನ್ನು ರುಬ್ಬಿದ್ರೆ ತುಂಬ ಟೇಸ್ಟ್ ಇರುತ್ತೆ, ಖಾರದ ಚಟ್ನಿ ಇವೆಲ್ಲ. ಹಾಗಾಗಿ ಅವಾಗವಾಗ ಅವರಿಗೆ ರುಬ್ಬಿ ಅಭ್ಯಾಸ ಇದೆ. ಮೊದಲು ಮೊದಲಿಗೆ ನಾವು ಕೂಡ ರುಬ್ಬಬೇಕಾದ್ರೆ ಈ ಕಲ್ಲಲ್ಲಿ ನಮ್ಮ ಬೆರಳನ್ನ ಸಿಗಿಸ್ಕೊಂಡು ನೋವು ಆಗ್ತಿತ್ತು. ಒಂದೆರಡು ಮೂರು ಸರಿ ನಾಲ್ಕು ಸರಿ ಈ ಥರ ಮಾಡ್ಕೊಂಡಿರ್ತೀವಿ. ನಂತರ ನಾವೇನು ಮಾಡ್ತೀವಿ, ಹುಷಾರೇ ಆಗ್ಬಿಡ್ತೀವಿ. ಅದೇ ಜೀವನ ಸ್ನೇಹಿತರೆ. ನಾವು ಮೊದಲು ಮೊದಲು ಜೀವನದಲ್ಲಿ ಜೀವನ ಮಾಡಬೇಕಾದ್ರೆ ಎಡವುತ್ತೀವಿ, ನಮ್ಗೆ ಗೊತ್ತಾಗೋದಿಲ್ಲ, ತಪ್ಪುಗಳಾಗ್ಬಿಡ್ತವೆ. ಆವಾಗ ಏನಾಗುತ್ತೆ, ನಮಗೆ ಅದರಿಂದ ಪಾಠ ಸಿಗುತ್ತೆ. ಅದರಿಂದ ನಾವು ಸರಿಯಾದ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ ಕಲಿತಾ ಕಲಿತಾ ಹೋಗ್ತೀವಿ. ಇದೇ ಜೀವನ. ಅದೇ ರೀತಿ ಈ ಕಲ್ಲು ಕೂಡ ನಮಗೆ ಒಂದು ಶ್ರದ್ಧೆಯನ್ನು ಕಲಿಸುತ್ತೆ, ಅಂದರೆ ಕಾನ್ಸಂಟ್ರೇಟನ್ನು ಕಲಿಸುತ್ತೆ. ಅಂದರೆ ನಮ್ಮ ಕೈಯನ್ನ ನಾವು ಜಾಗೃತೆಯಿಂದ ಇಟ್ಕೊಂಡು ನಾವು ಈ ಬೇಳೆನ ನೈಸಾಗಿ ರುಬ್ಬಬೇಕು ಅನ್ನೋ ಒಂದು ಪಾಠವನ್ನು ಕಲಿಸುತ್ತೆ. ಹಾಗೆ ಜೀವನ ಕೂಡ ನಮಗೆ ಬಹಳ ಅನುಭವದ ಪಾಠ ಹೇಗೆ ಕಲಿಸುತ್ತಲ್ಲ, ನಾವು ಮಾಡುವ ಪ್ರತಿಯೊಂದು ಶ್ರಮದ ಕೆಲಸವೂ ಕೂಡ ನಮ್ಮ ಜೀವನದಲ್ಲಿ ನಮಗೆ ಒಂದು ಪಾಠ, ಒಂದು ಆರೋಗ್ಯವನ್ನ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಒತ್ತಡ, ಪರಿಸ್ಥಿತಿ, ಕೆಲ್ಸಕ್ಕೆ ಹೋಗ್ಬೇಕು, ಇಬ್ರು ದುಡಿಬೇಕು, ಮಕ್ಕಳು ಸಾಕ್ಬೇಕು, ದೊಡ್ಡ ದೊಡ್ಡ ಊರಲ್ಲಿ ಇರ್ತೀವಿ, ಅದಕ್ಕೆ ತಕ್ಕ ಹಾಗೆ ಖರ್ಚಿರ್ತವೆ ಅಂತ ಹೇಳಿ ನಾವು ಒತ್ತಡಕ್ಕೆ ಸಿಕ್ಕ ಹಾಕೊಂಡು ನಾವೀಗ ಈ ತರ ಅಭ್ಯಾಸಗಳನ್ನ ಬಿಟ್ಬಿಟ್ಟಿದೀವಿ ಸ್ನೇಹಿತರೆ. ಆದ್ರೆ ರುಬ್ಬೋ ಕಲ್ಲು ಮತ್ತೆ ಬೀಸೋ ಕಲ್ಲು ಮತ್ತೆ ಒನಕೆ ಮನೆಯಲ್ಲಿ ಇರಲೇಬೇಕು ಸ್ನೇಹಿತರೆ. ಅಂದ್ರೆ ಅದು ಲಕ್ಷ್ಮೀ ಸಂಕೇತ, ಅವು ಸಮೃದ್ಧಿಯ ಸಂಕೇತ.
ಹಾಗಾಗಿ ನಾವು ಅವನ್ನ ಬಳಸದೇ ಇದ್ರೂ ಪರವಾಗಿಲ್ಲ, ಅವನ್ನ ಶಾಸ್ತ್ರಕ್ಕೋಸ್ಕರನಾದ್ರೂ ಮನೆಯಲ್ಲಿ ಇಟ್ಕೊಳ್ಳೋ ಅಭ್ಯಾಸ ಬಹಳ ಅಂದ್ರೆ ಬಹಳ ಒಳ್ಳೆಯದು. ಆವಾಗ ಆವಾಗ ಹಬ್ಬ ಹರಿದಿನಗಳಲ್ಲಿ ಅವನ್ನ ತೊಳೆದು ಒರೆಸಿ ಪೂಜೆ ಮಾಡಿ ಅವನ್ನ ಏನೋ ಒಂದು ರುಬ್ಲಿಕ್ಕೆ ಬಳಸಿದ್ರೆ ಇನ್ನೂ ಅಂದ್ರೆ ಇನ್ನೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳನ್ನ ಮೂಢನಂಬಿಕೆ ಅಂತ ಹೆಸರು ಕೊಟ್ಟು ಮೂಲೆ ಗುಂಪು ಮಾಡಿದ್ವಿ. ಅದಕ್ಕೋಸ್ಕರ ನಾವು ಜೀವನದಲ್ಲಿ ತುಂಬಾ ಸಂಕಷ್ಟಗಳನ್ನ ಎದುರಿಸ್ತಾ ಇರೋದು. ಇಂತಹ ಆರೋಗ್ಯಭರಿತವಾದ ಅಡಿಗೆಯನ್ನ ಮಾಡ್ಕೊಂಡು ತಿನ್ನೋದನ್ನ ಬಿಟ್ಟಿದ್ರಿಂದನೇ ನಮ್ಗೆ ಅನಾರೋಗ್ಯ ಕಾಡ್ತಾ ಇರೋದು ಸ್ನೇಹಿತರೆ. ಅವಳು ಆ ಕಡೆ ಹುರುಣ ರುಬ್ತಾ ಇದ್ಲು, ನಾನು ಈ ಕಡೆ ಮತ್ತೆ ಪುದೀನ ರೈಸಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಎಣ್ಣೆಯನ್ನ ಕಾಯಿಸಿ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತೆ ಉದ್ದಕ್ಕೆ ಸಿಗಲಿರೋ ಈರುಳ್ಳಿಯನ್ನ ಫ್ರೈ ಮಾಡ್ಲಿಕ್ಕೆ ಇಟ್ಟು, ನಂತರ ಒಂದ್ ಕಟ್ಟು ಪುದೀನ ಸೊಪ್ಪನ್ನ ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು, ಸ್ವಲ್ಪ ಶುಂಠಿಯನ್ನ ಮತ್ತೆ ಸ್ವಲ್ಪ ಬೆಳ್ಳುಳ್ಳಿಯನ್ನ, ಹಾಗೆ ಎರಡು ಸ್ಪೂನು ಜೀರಿಗೆಯನ್ನ, ಹಾಗೆ ಒಂದು ಸ್ಪೂನು ಕಾಳು ಮೆಣಸನ್ನ ಮತ್ತೆ ಎರಡು ಏಲಕ್ಕಿಯನ್ನ ಹಾಕಿ ನಾನಿಲ್ಲಿ ಪುದೀನ ರೈಸಿಗೆ ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಪುದೀನ ರೈಸು. ಬೆಳಗ್ಗೆ ತಿಂಡಿಗೆ ಮಾಡ್ಕೊಳ್ಬೋದು, ಒಂದೊಂದ್ಸರಿ ಸಾರು ಮಾಡ್ಲಿಕ್ಕೆ ಬೇಜಾರಾಗುತ್ತೆ ಅಂದಾಗ ಕೂಡ ನಾವ್ ಇದನ್ನ ಮಾಡ್ಕೊಳ್ಬೋದು. ಈರುಳ್ಳಿ ಫ್ರೈ ಆದ್ ಈರುಳ್ಳಿ ಚೆನ್ನಾಗಿ ಕೆಂಪಗೆ ಫ್ರೈ ಆದ್ಮೇಲೆ ಅದಕ್ಕೆ ಸ್ವಲ್ಪ ಟೊಮೊಟೊ ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಆಗ್ಲೇ ನಾನು ಈ ಮಸಾಲೆಯನ್ನ ರುಬ್ಬಿಟ್ಕೊಂಡಿದ್ನಲ್ಲ, ಆ ಮಸಾಲೆಯನ್ನ ನಾನು ಇದಕ್ಕೆ ಬೆರೆಸ್ಕೊಳ್ತಾ ಇದ್ದೀನಿ. ಕೆಲವೊಂದ್ಸಾರಿ ಕೆಲ್ಸಕ್ಕೆ ಹೋಗೋರಿಗೆ ಟೈಮ್ ಇರೋದಿಲ್ಲಲ್ವಾ, ಅವ್ರು ಇನ್ನೊಂದ್ ಥರ ಕೂಡ ಈ ಪುದೀನ ರೈಸನ್ನ ಮಾಡ್ಕೊಳ್ಬೋದು. ಏನು ನಾನು ಈ ರುಬ್ಬಿದ್ದೀನಲ್ಲ ಈ ಮಸಾಲೆನ, ನಿಮಗೆ ಟೈಮ್ ಇದ್ದಾಗ ಈ ರೀತಿ ಮಸಾಲೆಯನ್ನ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಆ ಏನು ಈ ರುಬ್ಕೊಂಡಿರ್ತೀರಲ್ಲ ಪೇಸ್ಟನ್ನು ಅದನ್ನ ಎಣ್ಣೆಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕುದಿಸಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ರಿ. ನೀವು ಇದನ್ನ ಅವಾಗವಾಗ ನಿಮಗೆ ಟೈಮ್ ಇರೋದಿಲ್ಲಲ್ಲ, ಅವಾಗವಾಗ ನೀವು ಇದನ್ನ ಅನ್ನ ಮಾಡಿ ಒಂದು ಒಗ್ಗರಣೆ ಮಾಡಿ ಇದಕ್ಕೆ ಬೆರೆಸ್ಕೊಂಡು ತಿನ್ಬೋದು ಸ್ನೇಹಿತರೆ. ನಾನಿಲ್ಲಿ ಇದಕ್ಕೆ ಸ್ವಲ್ಪ ಗರಂ ಮಸಾಲೆಯನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೆರೆಸ್ಕೊಳ್ಬೋದು, ಇಲ್ಲ ಹಾಗೇನೂ ತಿನ್ಬೋದು, ಎರಡೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಅಕ್ಕಿಯನ್ನು ಚೆನ್ನಾಗಿ ಎರಡು ಸರಿ ನೀರು ಹಾಕಿ ತೊಳ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ನಾನಿಲ್ಲಿ ಎರಡು ವಿಷಲನ್ನು ಹಾಕಿಸ್ತೀನಿ ಸ್ನೇಹಿತರೆ. ನೀವು ಬೇಕಾದ್ರೆ ಬೇಕಾದರೆ ಆ ರೀತಿ ಮಸಾಲೆಯನ್ನು ಮಾಡಿ ಎತ್ತಿಟ್ಕೊಂಡು ನಿಮಗೆ ಯಾವಾಗೆಲ್ಲ ಬೇಕು ಅನ್ಸುತ್ತೋ ಆವಾಗ ನೀವು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಅನ್ನ ಮಾಡಿಟ್ಕೊಂಡು ಸಾಸಿವೆ, ಈರುಳ್ಳಿ, ಕರಿಬೇವು, ಹಾಗೆ ಸ್ವಲ್ಪ ಬಟಾಣಿ, ಟೊಮೊಟೊ ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ಏನು ಈ ಪೇಸ್ಟನ್ನು ಮಾಡಿ ಎತ್ತಿಟ್ಕೊಂಡಿರ್ತೀರಲ್ಲ ಫ್ರಿಜ್ಜಲ್ಲಿ, ಆ ಪೇಸ್ಟನ್ನು ಒಂದು ಎರಡು ಮೂರು ಸ್ಪೂನಷ್ಟು ಅದಕ್ಕೆ ಹಾಕಿ ನೀವು ಅನ್ನವನ್ನು ಹಾಕಿ ಕಲ್ಸ್ಕೊಳ್ಬೋದು. ದಿನನಿತ್ಯ ಚಿತ್ರಾನ್ನ ತಿಂದು ಬೇಜಾರಾಗಿರುತ್ತಲ್ಲ, ಈ ರೀತಿ ಪುದೀನ ರೈಸ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಪುದೀನ ಆರೋಗ್ಯಕ್ಕೆ ಒಳ್ಳೆಯದು. ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇವು ನಾಲ್ಕು ಪದಾರ್ಥಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಪುದೀನ ತಂಪು, ಹಾಗೆ ಕಫವನ್ನ ದೂರ ಮಾಡುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತುಂಬಾ ತಂಪು, ಶುಗರ್ ಇದ್ದವರಿಗೆ ಒಳ್ಳೆಯದು, ಮತ್ತೆ ಚರ್ಮದ ಕಾಂತಿಯನ್ನ ಈ ಕೊತ್ತಂಬರಿ ಸೊಪ್ಪು ಹೆಚ್ಚಿಸುತ್ತೆ ಸ್ನೇಹಿತರೆ. ನಾನು ಕೆಲವೊಂದು ಅಷ್ಟೇ ಇಲ್ಲಿ ಹೇಳಿದ್ದೀನಿ, ಈ ಪದಾರ್ಥಗಳಿಂದ ಇನ್ನೂ ತುಂಬಾ ಬೆನಿಫಿಟ್ಸ್ಗಳು ನಮಗೆ ಸಿಗುತ್ತೆ. ಹಾಗೆ ಶುಂಠಿ ಕಫವನ್ನ ಕರಗಿಸುತ್ತೆ. ಶುಂಠಿ ಹೀಟ್ ಅಂದ್ರೆ ಅಲ್ಲಿ ಕೊತ್ತಂಬರಿ ಸೊಪ್ಪು ತಂಪಾಗಿರುತ್ತಲ್ಲ, ಎರಡು ಬ್ಯಾಲೆನ್ಸ್ ಆಗುತ್ತೆ. ಬೆಳ್ಳುಳ್ಳಿ ಕೂಡ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ರೀತಿ ನಾವು ಆ ಪದಾರ್ಥಗಳು ಯಾವುದಕ್ಕೆಲ್ಲ ಉಪಯೋಗ ಆಗುತ್ತೆ ಅಂತೇಳಿ ನಾವು ದಿನನಿತ್ಯ ಅಡಿಗೆಯಲ್ಲಿ ಬಳಸ್ತಾ ಹೋದಾಗ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನ ಬೇಳೆನ ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನ ನನ್ನ ಮಗಳು ರುಬ್ತಾ ಇದ್ದಾಳೆ. ಅದಕ್ಕೆ ಸ್ವಲ್ಪ ಹಸಿಮೆಣಸು ಮತ್ತೆ ಶುಂಠಿಯನ್ನ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಹಸಿಮೆಣಸನ್ನ ಮೇಲಿಂದ ಹೆಚ್ಚಾಕಿದ್ರೆ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪಿನ ಜೊತೆಗೆ ಹೆಚ್ಚಾಕಿದ್ರೆ ನನ್ನ ಮಗ ತಿನ್ನೋದಿಲ್ಲ. ಹಾಗಾಗಿ ಅದ್ರ ಜೊತೆಗೆ ರುಬ್ಬಿ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರ ನಾವು ಅದಕ್ಕೆ ಈರುಳ್ಳಿ ಮತ್ತೆ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಜ್ವಾನವನ್ನ ಮಿಕ್ಸ್ ಮಾಡ್ಕೊಂಡು ವಡೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಕಡೆ ನನ್ನ ಮಗಳು ಅದನ್ನ ರುಬ್ಬಿ ರೆಡಿ ಮಾಡ್ತಾ ಇದ್ಲು. ನಮ್ಮ ಮನೆಯವರು ಎಣ್ಣೆಯನ್ನ ಇಟ್ಟು ರೆಡಿ ಮಾಡ್ತಾ ಇದ್ರು. ನಾನು ಕರ್ದು ಕೊಡ್ತೀನಿ ವಡೆನ ಅಂತೇಳಿ. ನಾನು ಬೇಗ ಬೇಗ ಸಮಯ ಆಯ್ತಲ್ಲ, ಆಗ್ಲೇ ಹನ್ನೊಂದುವರೆ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಹೋಳಿಗೆ ತಟ್ಟಲಿಕ್ಕೆ ಶುರು ಮಾಡಿದೆ. ಈ ರೀತಿ ಒಂದು ಬಾಳೆ ಎಲೆ ಇಟ್ಕೊಂಡು ನಾವು ಹೋಳಿಗೆಯನ್ನ ತಟ್ಟಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಹೇಗಿದ್ರು ನಾವು ಪೂಜೆಗೆ ಬಾಳೆ ಎಲೆಯನ್ನ, ಬಾಳೆ ಕಂಬವನ್ನ ತರಿಸಿರ್ತೀವಲ್ವ, ಹಾಗಾಗಿ ಎಲೆಯಲ್ಲಿ ತಟ್ಕೊಂಡ್ರೆ ತುಂಬಾ ಒಳ್ಳೇದು. ಎಲೆಯ ಪರಿಮಳನೂ ಸಿಗುತ್ತೆ, ಆರೋಗ್ಯನೂ ಸಿಗುತ್ತೆ. ಬಾಳೆ ಎಲೆಯಲ್ಲಿ ಕೂಡ ನಮಗೆ ತುಂಬಾ ಆರೋಗ್ಯ ಭರಿತವಾದ ತುಂಬಾ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ಆದಷ್ಟು ಪ್ಲಾಸ್ಟಿಕ್ ಸೀಟಲ್ಲಿ ತಟ್ಟೋದಕ್ಕಿಂತ ಬಾಳೆ ಎಲೆಯಲ್ಲಿ ತಟ್ಟುವ ಅಭ್ಯಾಸವನ್ನ ಮಾಡ್ಕೊಡ್ರಿ. ಎಂಥದೇ ಹಬ್ಬ ಮಾಡಿದ್ರು ಬಾಳೆ ಎಲೆ ಅಂತೂ ಮಾರ್ಕೆಟಿಗೆ ಬಂದೇ ಬರತ್ತಾ ಮಾರ್ಲಿಕ್ಕೆ. ಆವಾಗ ತಂದಿಟ್ಕೊಂಡ್ಬಿಟ್ರೆ ರಗಳೇನೆ ಇರೋದಿಲ್ಲ, ಚೆನ್ನಾಗಿರತ್ತೆ. ನಾನು ಹೋಳಿಗೆಗೆ ಮೈದಾ ಹಿಟ್ಟನ್ನ ಮೊದಲೇ ಕಲಸಿಟ್ಕೊಂಡಿದ್ದೆ. ಆ ವಿಡಿಯೋ ಇಲ್ಲಿ ಸ್ಕಿಪ್ ಆಗ್ಬಿಟ್ಟಿದೆ ಸ್ನೇಹಿತರೆ. ನಾನು ಅದಕ್ಕೆ ಸ್ವಲ್ಪ ಎಣ್ಣೆ, ಚೂರು ಚಿಟಿಕೆ ಅರಿಶಿನ, ಚೂರು ಚಿಟಿಕೆ ಉಪ್ಪನ್ನ ಬೆರೆಸಿ ಚೆನ್ನಾಗಿ ಹಿಟ್ಟನ್ನ ಹದವಾಗಿ ಕಲಸಿಟ್ಟಿದ್ದೆ. ಹಿಟ್ಟನ್ನ ಕಲಸಿಡೋದಷ್ಟೇ ಅಲ್ಲ, ಅದನ್ನ ಹೋಳಿಗೆ ಮಾಡ್ಬೇಕಾದ್ರೆ ಮಣೆ ಮೇಲೆ ಹಾಕಿ ಚೆನ್ನಾಗಿ ಬಡಿಬೇಕು. ಅದನ್ನ ಹಿಟ್ಟನ್ನ ಚೆನ್ನಾಗಿ ಒಂದು ಬಟ್ಟೆ ಒಗಿತೀವಲ್ಲ ಆ ತರ ಒಂದ್ ಎರಡ್ ಮೂರ್ ಸರಿ ಚೆನ್ನಾಗಿ ಎತ್ತಿ ಎತ್ತಿ ಬಡಿದು ಹದಗೊಳಿಸಿದ್ರೆ ಹೋಳಿಗೆ ತುಂಬಾ ಸ್ಮೂತ್ ಆಗು ಬರುತ್ತೆ, ಹೋಳಿಗೆ ಹರಿಯೋದು ಇಲ್ಲ, ತುಂಬಾ ಚೆನ್ನಾಗಿರತ್ತೆ. ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ಮನೇಲಿ ಏನ್ ಮಾಡ್ತಿದ್ರು ಗೊತ್ತಾ, ಈ ಹೋಳಿಗೆ ಹಿಟ್ಟನ್ನ ಕಲಸಿರ್ತೀವಲ್ವಾ ಅದನ್ನ ಸಹ ಕಲ್ಲಲ್ಲಿ ಹಾಕಿ ರುಬ್ತಿದ್ರು ಸ್ನೇಹಿತರೆ. ಆ ರೀತಿ ಅಡ್ಡ ಅಡ್ಡ ಆಗಿ ರುಬ್ಬೋ ಕಲ್ಲಿರ್ತಿದ್ವಲ್ವಾ, ಆ ಕಲ್ಲಲ್ಲಿ ಹಾಕಿ ಅದನ್ನ ಒಂದ್ ಎರಡ್ ಮೂರ್ ಸರಿ ರುಬ್ಬಿ ನಂತರ ಹೋಳಿಗೆ ಮಾಡ್ತಿದ್ರು. ಆ ಹೋಳಿಗೆ ತುಂಬಾ ಅಂದ್ರೆ ತುಂಬಾ ಸ್ಮೂತ್ ಇರ್ತಿತ್ತು. ಅದೇನೋ ಹೇಳ್ತಾರಲ್ಲ, ಆಗಿನ ಕಾಲದಲ್ಲಿ ತುಂಬಾ ಶ್ರಮಪಟ್ಟು ಅಡುಗೆ ಮಾಡ್ತಿದ್ರು, ಅದಕ್ಕೆ ಅವ್ರ ಆರೋಗ್ಯ ತುಂಬಾ ಚೆನ್ನಾಗಿರ್ತಿತ್ತು. ಈಗೆಲ್ಲ ತುಂಬಾ ಸಿಂಪಲ್ ಆಗಿ ಅಡುಗೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ತಾ ಇದ್ದಾರೆ ಜನ. ಯಾವ್ದು ಬೇಗ ಆಗತ್ತೆ ಅದನ್ನ ಪಟ್ ಅಂತ ಹೇಳ್ರಿ, ಯಾವ್ದು ಎಷ್ಟು ಸುಲಭ ಅದನ್ನ ಆ ರೀತಿ ಹೇಳ್ರಿ ಅಂತ ಹೇಳಿ ಎಲ್ಲ ಕೇಳ್ತಾರೆ. ಅಂದ್ರೆ ನಾವ್ ಎಷ್ಟು ಸುಲಭ ಮಾಡ್ತಾ ಹೋಗ್ತೀವೋ ಅಷ್ಟೇ ನಮ್ಮ ಆರೋಗ್ಯ ಹಾಳಾಗ್ತಾ ಹೋಗುತ್ತೆ ಸ್ನೇಹಿತರೆ. ಎಷ್ಟು ಹೈಜಿನಿಕ್ ಆಗ್ತಾ ಹೋಗ್ತೀವೋ, ಶ್ರಮ ಇಲ್ಲದೆ ಇಲ್ಲದೆ ನಾವು ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವೋ ಅಷ್ಟೇ ನಮ್ಮ ಆರೋಗ್ಯನೂ ಹಾಳಾಗತ್ತೆ, ಆಗತ್ತೆ ನಾವು ಕೂಡ ಹಾಳಾಗ್ತೀವಿ ಸ್ನೇಹಿತರೆ. ಹಾಗಾಗಿ ಶ್ರಮವಿಲ್ಲದ ಕೆಲಸ ಯಾವುದೇ ಕಾರಣಕ್ಕೂ ಅದು ತುಂಬಾ ದಿನ ಉಳಿಯೋದಿಲ್ಲ ಅಂತಾರಲ್ಲ, ಅದಕ್ಕೆ ಹೇಳೋದು ಸ್ನೇಹಿತರೆ. ಈ ಹೋಳಿಗೆ ನಾನ್ ಮಾಡ್ತಾ ಇರೋ ಹೋಳಿಗೆ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅನ್ಕೊಂಡಿದೀನಿ. ಈ ರೀತಿ ಸಣ್ಣ ಸಣ್ಣ ಬಾಳೆ ಎಲೆನ ಕಟ್ ಮಾಡಿ ಅದರಲ್ಲಿ ಹೂರಣವನ್ನ ತುಂಬಿ ಈ ರೀತಿ ಮಡಚ್ಕೊಂಡು ಚೆನ್ನಾಗಿ ಅದನ್ನ ಬಾಳೆ ಎಲೆ ಮೇಲೆ ತಟ್ಟಿದ್ರೆ ನೀವು ಎಷ್ಟಾದ್ರೂ ತೆಳುಗೆ ತಟ್ಕೋಬಹುದು. ಯಾವುದೇ ರೀತಿ ದಿಂಡಲ್ಲಿ ಬಂದು ಹಿಟ್ಟು ನಿಲ್ಲೋದಿಲ್ಲ. ನೀವು ಅದನ್ನ ಕೈಯಲ್ಲಿ ಹದಾ ಕೊಟ್ಟು ಕೊಟ್ಟು ತಟ್ಟಬೇಕು. ಆವಾಗ ಹಿಟ್ಟು ಹೂರಣ ಸಮ ಪ್ರಮಾಣದಲ್ಲಿ ಹರಡ್ಕೊಳ್ಳುತ್ತೆ. ಆವಾಗ ಅದು ಯಾವುದೇ ರೀತಿ ಹೋಳಿಗೆ ಅಂಚಿಗೆ ಬಂದು ಹಿಟ್ಟು ನಿಲ್ಲೋದಿಲ್ಲ ಸ್ನೇಹಿತರೆ. ತುಂಬಾ ಹಿಟ್ಟನ್ನ ತುಂಬಾ ಸ್ಮೂತಾಗಿ ಕಲ್ಸ್ಕೊಳ್ಬೇಕು. ನೋಡ್ರಿ, ನಾನು ಹಿಟ್ಟು ಅದುಮ್ತಾ ಇದ್ದಾಗೆ ಹೇಗೆ ಹರಡುತ್ತೆ, ಜಿಗುಟಿಲ್ಲ ಅಲ್ವಾ? ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಹಿಟ್ಟನ್ನ ಕಲ್ಸಿದ್ಮೇಲೆ ಮಣೆ ಮೇಲೆ ಹಾಕಿ ಬಟ್ಟೆ ಒಗೆದಂಗೆ ಒಂದ್ ನಾಲ್ಕೈದು ಸರಿ ಒಗೆದ್ರೆ ಮಾತ್ರ ನಮಗೆ ಹಿಟ್ಟು ಹದವಾಗಿ ಬರುತ್ತೆ ಸ್ನೇಹಿತರೆ. ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಒಂದು ಬೌಲಲ್ಲಿ ಮುಚ್ಚಿ ಇಟ್ಬಿಟ್ರೆ ಹಿಟ್ಟು ಹದವಾಗಿ ಬರುತ್ತೆ. ಒಂದೆರಡು ತಾಸು ಮುಂಚೆ ಕಲಸಿಡ್ಬೇಕು. ತುಂಬ ಸ್ಮೂತಾಗಿ ಹೋಳಿಗೆ ಮಾಡ್ಕೋಬಹುದು. ಅದ್ರ ಜೊತೆಗೆ ನಾವು ಪ್ರೀತಿಯಿಂದ ಅಡುಗೆ ಮಾಡೋ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಅಡುಗೆ ಮಾಡಬೇಕಾದ್ರೆ ಯಾವುದೇ ರೀತಿ ಕಿರಿಕಿರಿ, ಜಗಳ ಮಾಡ್ತಾ ಬೈಕೊಳ್ತಾ ಅಡುಗೆನ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಸ್ನೇಹಿತರೆ. ಅಂದ್ರೆ ನಾವು ಆಡೋ ಶಬ್ದಗಳಿಗೆ ಬಹಳ ಶಕ್ತಿ ಇರುತ್ತೆ. ಹಾಗಾಗಿ ನಾವು ಏನ್ ಮಾತಾಡ್ತೀವಲ್ವ ಅದು ಆಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಗೊಣಗಾಡ್ತಾ ನಾವು ಯಾವುದೇ ಕಾರಣಕ್ಕೂ ಅಡುಗೆಯನ್ನ ಮಾಡೋ ಅಭ್ಯಾಸವನ್ನ ಇಟ್ಕೊಳ್ಬಾರ್ದು. ದೇವರ ನಾಮ ಸ್ಮರಣೆ ಮಾಡ್ತಾ, ಇಲ್ಲ ಹಾಡುಗಳನ್ನ ಕೇಳ್ತಾ, ಒಳ್ಳೇದನ್ನ ಮಾಡ್ತಾ, ಒಳ್ಳೇದನ್ನ ಮಾತಾಡ್ತಾ ಮಾತಾಡ್ತಾನೆ ಅಡುಗೆ ಮಾಡೋದ್ರಿಂದ ಆಗತ್ತೆ ಅಂದ್ರೆ ಅದರ ರುಚಿನೂ ಹೆಚ್ಚಾಗತ್ತೆ. ಅದರಲ್ಲಿ ನಮ್ಮ ಒಂದು ಒಳ್ಳೆಯ ಭಾವ ಅದರಲ್ಲಿ ಬೆರೆಯುತ್ತೆ. ಆಗ ನಮ್ಮ ಕುಟುಂಬಕ್ಕೆ ಅದು ಆರೋಗ್ಯನೂ ಕೊಡುತ್ತೆ. ಹಾಗೆ ಒಂದು ಒಳ್ಳೆಯ ಅದನ್ನ ತಿಂದವರಿಗೆಲ್ಲ ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆ ಕೂಡ ಸಿಗತ್ತೆ ಸ್ನೇಹಿತರೆ. ನಮಗೂ ಕೂಡ ನಮ್ಮ ಕುಟುಂಬವನ್ನ ಒಂದು ಒಳ್ಳೆ ರೀತಿಲಿ ಇಟ್ಕೊಂಡಿದೀವಲ್ವಾ ಅನ್ನೋ ತೃಪ್ತಿ ಕೂಡ ಸಿಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಡುಗೆ ಮಾಡಬೇಕಾದ್ರೆ ಗೊಣಗಾಡ್ತಾ ಅಡುಗೆ ಮಾಡಬಾರ್ದು. ದಿನಾ ನಾನು ಅಡುಗೆ ಮಾಡ್ಬೇಕಪ್ಪ ಅಂತ ಹೇಳಿ ನಮ್ಮ ಕೆಲಸನೇ ಅದ ಅಲ್ವಾ. ಅಂದ್ರೆ ಯಾರ್ಯಾರೋ ಏನೇನೋ ಮಾಡ್ತಾ ಇದ್ದಾರೆ ಪ್ರಪಂಚದಲ್ಲಿ. ಅಂದ್ರೆ ಒಬ್ಬೊಬ್ಬರಿಗೆ ಅಡುಗೆ ಮಾಡೋಕ್ಕೂ ಅವಕಾಶ ಇರಲ್ಲ, ಗಂಡ ಇರಲ್ಲ, ಕುಟುಂಬ ಇರಲ್ಲ, ಸಂಸಾರ ಇರತ್ತೆಲ್ಲ, ಈ ರೀತಿ ಎಲ್ಲ ಇದೆ. ನಮಗೆ ಭಗವಂತ ಕೊಟ್ಟಿದ್ದಾನೆ ಅಂದಮೇಲೆ ನಾವು ಅದನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಅವನಿಗೆ ಕೃತಜ್ಞತೆಯನ್ನ ಸಲ್ಲಿಸಿ ಅದನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಸಮರ್ಪಕವಾದ ರೀತಿಯಲ್ಲಿ ಅದನ್ನ ಉಪಯೋಗಿಸ್ಕೊಳ್ಬೇಕು. ನಮ್ಗೆ ಇಷ್ಟಾದ್ರೂ ಆ ಭಗವಂತ ಕೊಟ್ಟಿದ್ದಾನಲ್ಲಪ್ಪ, ಇದರಲ್ಲೇ ನಾವು ತೃಪ್ತಿ ಪಡೋಣ ಅನ್ನೋ ಮನೋಭಾವ ಹೊಂದಬೇಕೇ ಹೊರತು ಇಲ್ಲದ್ರ ಬಗ್ಗೆ ನಾವು ಚಿಂತೆ ಮಾಡಬಾರ್ದು. ಹಾಗೆ ಗೊಣಗಾಡಬಾರ್ದು. ನನ್ನ ಜೀವನ ಇಷ್ಟೇ ಆಗೋದು, ಅಡುಗೆ ಮಾಡೋದೇ ಆಗೋದು, ಇದೇ ನನ್ನ ಜೀವನ ಆಗೋದು ಅಂದ್ರೆ ಅಡುಗೆ ಮಾಡೋದು ಒಂದು ಒಳ್ಳೆಯ ಕೆಲಸನೇ, ಅದು ಒಂದು ಸಾಧನೆ. ನಮ್ಮ ಕುಟುಂಬವನ್ನ ನಾವು ಒಂದು ಒಳ್ಳೆ ರೀತಿಯಲ್ಲಿ ಸಂರಕ್ಷಣೆ ಮಾಡ್ತಾ ಇದೀವಿ ಅಂದ್ರೆ, ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಕುಟುಂಬಕ್ಕಾಗಿ ಒಂದು ಸಮರ್ಪಣಾ ಭಾವವನ್ನು ಹೊಂದಿ ಕೆಲಸ ಕಾರ್ಯ ಮಾಡ್ಕೊಂಡು ಮನೆಯನ್ನ ಒಂದು ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಅದು ಕೂಡ ಯಾವ ಕೆಲಸಕ್ಕಿಂತ ಏನು ಕಮ್ಮಿ ಅಲ್ಲ ಸ್ನೇಹಿತರೆ. ಅದು ಒಂದು ದೊಡ್ಡ ಸಾಧನೆನೇ ಅನ್ಬೋದು. ಅಂದ್ರೆ ಕೆಲಸಕ್ಕೆ ಹೋಗಿ ಕುಟುಂಬವನ್ನ ಹಾಳು ಮಾಡ್ಕೊಳ್ಳೋ ಬದಲು ಕೆಲಸ ಬೇಡಮ್ಮ, ನಿನ್ ಮನೆಯಲ್ಲಿರೋ ಕೆಲಸನೇ ಮಾಡ್ಕೊಂಡು ಹೋಗು, ನಾನ್ ದುಡ್ದು ಹಾಕ್ತೀನಿ ಅಂತ ಗಂಡ ಹೇಳ್ಬೇಕಾದ್ರೆ ನಾವ್ ಯಾಕೆ ಆ ಕೆಲಸವನ್ನ ಸಂತೃಪ್ತ ಭಾವದಿಂದ ಮಾಡಬಾರ್ದು? ಯಾಕೆ ಅದನ್ನ ಕೀಳು ಅನ್ಕೋಬೇಕು? ಮನೆಯಲ್ಲಿ ಮನೆ ಒಡತಿಯಾಗಿ ಕೆಲಸ ಮಾಡೋದು ಕೂಡ ತುಂಬಾ ಒಂದು ಒಳ್ಳೆಯ ಕೆಲಸ ಸ್ನೇಹಿತರೆ. ಅದು ನಮ್ಮ ಪುಣ್ಯ ಅಂತಾನೆ ನಾವು ಅನ್ಕೊಳ್ಬೇಕೇ ಹೊರತು ಅದನ್ನ ಯಾವುದೇ ರೀತಿ ಕೀಳು ಮಟ್ಟದ ಕೆಲಸ ಅಂತ ಹೇಳಿ ನಾವು ಯಾವಾಗ್ಲೂ ಅಳಿಲಿಕ್ಕೆ ಹೋಗ್ಬಾರ್ದು. ಅದನ್ನ ಯಾವತ್ತೂ ಗೊಣಗಾಡಿ ನಾವು ಆ ಕೆಲಸವನ್ನ ಮಾಡಬಾರ್ದು ಸ್ನೇಹಿತರೆ. ನಮ್ಮ ಕುಟುಂಬಕ್ಕೆ ನಾವು ಒಂದು ಒಳ್ಳೆ ರೀತಿಯಲ್ಲಿ ಸಮರ್ಪಣೆ ಆಗ್ತಾ ಇದೀವಿ ಅಂದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯದ ವಿಚಾರ ಇಲ್ಲ. ಯಾವುದೇ ಕಾರಣಕ್ಕೂ ನಾವು ಮನೆ ಗೃಹಿಣಿಯರಾಗಿ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಯಾವುದೇ ರೀತಿ ಉತ್ತಮ ಹುದ್ದೆಗಿಂತ ಏನು ಕಡಿಮೆ ಕೆಲಸ ಅಲ್ಲ, ಅದು ತುಂಬಾ ಒಂದು ಒಳ್ಳೆಯ ಕೆಲಸ ಅಂತಾನೆ. ದೇವರು ನಮಗೆ ಒಂದು ಒಳ್ಳೆಯ ಕೆಲಸ ಕೊಟ್ಟಿದ್ದಾನೆ ಅಂತ ಹೇಳಿ ಯಾವಾಗ್ಲೂ ನಾವು ಅವನಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಸಲ್ಲಿಸ್ತಾನೆ ಕೆಲಸ ಮಾಡ್ಬೇಕು ಸ್ನೇಹಿತರೆ. ಹೋಳಿಗೆ ಮಾಡೋದನ್ನ ನೋಡ್ತಾ ಇದ್ದೀರಾ, ಹೇಗ್ ಬರ್ತಾ ಇದ್ದೇವೆ ಹೋಳಿಗೆ? ನಿಮ್ಗೂ ಕೂಡ ಮಾಡ್ಬೇಕು ಅನ್ಸ್ತಾ ಇದೆ, ತಿನ್ಬೇಕು ಅನ್ಸ್ತಾ ಇದೆಯಲ್ಲ, ಖಂಡಿತ ಮಾಡ್ಕೊಡ್ರಿ. ಖಂಡಿತ ಹೋಳಿಗೆಯನ್ನೆಲ್ಲ ಮನೆಯಲ್ಲೇ ಮಾಡ್ಕೊಂಡು ತಿನ್ರಿ. ಏನೊಂದು ಅರ್ಧ ಗಂಟೆ ಶ್ರಮ ಪಟ್ಬಿಟ್ರೆ ಬೇಕಾದಷ್ಟು ಹೋಳಿಗೆಯನ್ನ ಮಾಡ್ಕೊಳ್ಬೋದು. ದುಡ್ಡು ಉಳಿಯುತ್ತೆ, ಹಾಗೆ ಹೊರಗಡೆ ತರ್ಸ್ಕೊಂಡು ತಿಂದಾಗ ತೃಪ್ತಿನೂ ಸಿಗೋದಿಲ್ಲ. ಹಾಗೆ ಅವ್ರು ಯಾವ ರೀತಿ ಎಣ್ಣೆಲಿ ಮಾಡಿರ್ತಾರೋ ಹೇಗ್ ಮಾಡಿರ್ತಾರೋ ನಮ್ಗೆ ಗೊತ್ತಾಗೋದಿಲ್ಲ ಅಲ್ವಾ. ಆದ್ರೆ ನಾವೇ ಮಾಡ್ಕೊಂಡಿದ್ದಾದ್ರೆ ನಮ್ ತೃಪ್ತಿ ಇರುತ್ತಲ್ವಾ.
ಹದವಾಗಿ ಬಂದರೆ ಈ ರೀತಿ ಹೋಳಿಗೆಗಳು ಉಬ್ಬಿ ಉಬ್ಬಿ ಬರ್ತವೆ ಸ್ನೇಹಿತರೆ, ತುಂಬ ಮೃದುವಾಗಿ ಬರ್ತವೆ. ಈ ಕಡೆ ನಮ್ಮ ಮನೆಯವರು ಬೇಗ ಬೇಗನೆ ವಡೆಯನ್ನ ಕರೀತಾ ಇದ್ದಾರೆ, ಟೈಮ್ ಆಯ್ತು ನೈವೇದ್ಯ ಮಾಡ್ಲಿಕ್ಕೆ ಅಂತ ಹೇಳಿ. ನನ್ನ ಮಗಳು ಕೂಡ ಬೇಗ ಬೇಗ ಕೋಸುಂಬ್ರಿಗೆ ನಾನು ತುರ್ಕೊಳ್ತೀನಮ್ಮ ಅಂತೇಳಿ ಕ್ಯಾರೆಟು ಸೌತೆಕಾಯಿ ಎಲ್ಲ ತುರ್ಕೊಳ್ತಾ ಇದ್ಲು. ನಾನು ಹೆಸರು ಬೇಳೆನ ನೆನೆಸಿಟ್ಟಿದ್ದೆ. ಹಾಗೆ ಅವಳು ಸಣ್ಣದಾಗಿ ಹಸಿ ಮೆಣಸು ಕೊತ್ತಂಬರಿ ಸೊಪ್ಪು ಎಲ್ಲ ಹೆಚ್ಕೊಳ್ತಾ ಇದ್ಲು. ನಮ್ಮ ಮನೆಯವರು ಕೂಡ ಬೇಗ ಬೇಗನೆ ವಡೆಯನ್ನ ಕರ್ದು ಕೊಡ್ತಾ ಇದ್ರು ಸ್ನೇಹಿತರೆ. ಹಾಗೆ ವಡೆ ಎಲ್ಲ ಕರೆದ್ಮೇಲೆ ಹಪ್ಪಳ ಮತ್ತೆ ಮಜ್ಜಿಗೆ ಮೆಣಸನ್ನು ಅವರು ಕರೆದು ಎತ್ತಿಟ್ರು. ನನ್ನ ಮಗಳು ಕೂಡ ಬೇಗ ಬೇಗ ರೆಡಿ ಮಾಡ್ಕೊಳ್ತಾ ಇದ್ಲು. ಹಾಗೆ ಒಬ್ಬೊಬ್ರು ಒಂದೊಂದು ಕೆಲಸ ಬೇಗ ಮಾಡ್ಕೊಂಡಿದ್ರಿಂದ ನಮ್ಗೆಲ್ಲರಿಗೂ ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಯ್ತು. ಅದು ನನ್ನ ಮಕ್ಕಳಂತೂ ನಂಗೆ ತುಂಬಾ ಸಹಾಯ ಮಾಡ್ತಾರೆ. ಯಾವಾಗ್ಲೂ ಅಷ್ಟೇ, ಸಣ್ಣವರಿದ್ದಾಗಿಂದನೂ ಅಷ್ಟೇ, ಅವ್ರು ಯಾವಾಗ್ಲೂ ಹಬ್ಬದ ಅಡುಗೆಗೆ ಏನೇ ಅಡುಗೆ ಮಾಡ್ಬೇಕಾದ್ರೂ ಸಹಾಯ ಮಾಡ್ತಾರೆ. ಹಾಗೆ ಮಾಮೂಲಿ ದಿನಗಳಲ್ಲಿ ಕಾಲೇಜ್ ರಜಾ ಇತ್ತು ಅಂತೇಳಿ ಏನಾದರೂ ಮನೆಗೆ ಬಂದ್ರೆ ಅವರೇ ಬೆಳಗ್ಗೆ ನಾನು ತಿಂಡಿ ಮಾಡ್ತೀನಮ್ಮ ಅಂತೇಳಿ ಬೆಳಗ್ಗೆ ತಿಂಡಿ ಮಾಡ್ತಾರೆ. ಇಲ್ಲ ರಾತ್ರಿ ಚಪಾತಿ ಇಲ್ಲ ರೊಟ್ಟಿ ಉದ್ದೋದು ಮಾಡ್ಕೊಡ್ತಾರೆ. ರೊಟ್ಟಿ ಉದ್ದೋ ಅಭ್ಯಾಸ ಇದೆ ಸ್ನೇಹಿತರೆ, ಎಷ್ಟಾದ್ರೂ ರೊಟ್ಟಿ ಉದ್ಕೊಡ್ತಾಳೆ ನನ್ನ ಮಗಳು. ನೀನು ಹಿಟ್ಟನ್ನ ಉಕ್ಕರಿಸ್ಕೊಡಮ್ಮ, ನಾನು ರೊಟ್ಟಿ ಉದ್ಕೊಡ್ತೀನಿ ಅಂತಾಳೆ. ಹಾಗಾಗಿ ಅವಳು ಬಂದಾಗೆಲ್ಲ ನಾನು ತುಂಬ ರೊಟ್ಟಿ ಮಾಡ್ತೀನಿ. ನಾನು ಡೈಲಿ ರೊಟ್ಟಿ ಮಾಡ್ತೀನಿ, ಇಲ್ಲ ಅಂತಲ್ಲ, ಆದರೆ ಅವಳು ಬಂದಾಗ ತುಂಬ ಇಷ್ಟಪಡ್ತಾಳೆ ರೊಟ್ಟಿ ಪಲ್ಯಗಳನ್ನು. ಹಾಗಾಗಿ ಅವಳಿಗೆ ಬದನೆಕಾಯಿ ಸುಟ್ಟು ಚಟ್ನಿ ಮಾಡೋದು ತುಂಬ ಇಷ್ಟ, ಬೆಂಡೆಕಾಯಿ ಹುರಿದು ಚಟ್ನಿ ಮಾಡೋದು ತುಂಬ ಇಷ್ಟ. ಆ ಚಟ್ನಿಗಳನ್ನೆಲ್ಲ ಅವಳು ಕಲ್ಲಲ್ಲೇ ಕುಟ್ಕೊಳ್ಳೋದು, ಕಲ್ಲಲ್ಲೇ ರುಬ್ಕೊಳ್ಳೋದು ಸ್ನೇಹಿತರೆ. ಅದು ತುಂಬ ಟೇಸ್ಟ್ ಕೊಡುತ್ತೆ. ಈ ಥರ ಹಳೆಯ ಕಾಲದ ಚಟ್ನಿಗಳು ತುಂಬ ಇಷ್ಟ ಅವಳಿಗೆ. ಈಗಿನ ಅಡುಗೆಗಿಂತ ಪಿಜ್ಜಾ ಬರ್ಗರ್ ಇಂಥ ವಸ್ತುಗಳಿಗಿಂತ ಅವಳಿಗೆ ಹಳೆ ಕಾಲದ ಅಡುಗೆ ತುಂಬ ಇಷ್ಟ. ನೀವು ನಂಬ್ತೀರ ಬಿಡ್ತೀರ, ಇವತ್ತಿಗೂ ನಾನು ಪಿಜ್ಜಾ ಬರ್ಗರ್ ಇಂಥವನ್ನ ಯಾವತ್ತೂ ತಿಂದಿಲ್ಲ ಸ್ನೇಹಿತರೆ. ಒಂದ್ಸರಿ ಜೀವನದಲ್ಲಿ ತಿನ್ಬೇಕು ಅಂತ ಅನ್ಕೊಳ್ತೀನಿ, ಯಾಕೋ ಏನೋ ಆ ಅವಕಾಶನೇ ಕೂಡ ಬಂದಿಲ್ಲ ಇವತ್ತು. ಈ ಕಡೆ ಪುದೀನ ರೈಸ್ ಕೂಡ ರೆಡಿಯಾಗಿತ್ತು. ಅದನ್ನ ಕೂಡ ಒಂದ್ಸರಿ ಕುಕ್ಕರ್ ಮುಚ್ಚಳ ತೆಗೆದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ನಂತರ ಕೈಕಾಲು ಮುಖ ತೊಳ್ಕೊಂಡೆ. ಅಷ್ಟೊತ್ತಿಗಾಗ್ಲೇ ಹನ್ನೆರಡೂವರೆ ಅಭಿಜಿತ್ ಲಗ್ನ ಶುರುವಾಗಿತ್ತು. ಹಾಗಾಗಿ ಗಣಪತಿಗೊಂದು ನೈವೇದ್ಯ ಮಾಡಿ ಮಹಾಮಂಗಳಾರತಿ ಮಾಡೋಣ ಅಂತೇಳಿ ಎಲ್ಲರೂ ಕೈಕಾಲು ಮುಖ ತೊಳ್ಕೊಂಡು ಒಳಗೆ ಹೋದ್ವಿ. ಎಲ್ಲವನ್ನ ದೊಡ್ಡ ಬಾಳೆ ಎಲೆ ಇಟ್ಟು ಗಣಪತಿಗೆ ಅದ್ರ ಮೇಲೆ ಚಕ್ಲಿ, ಮೋದಕ, ಕರ್ಜಿಕಾಯಿ, ಪೂರಿ, ಪಲ್ಯ, ಹಣ್ಣು ಎಲ್ಲವನ್ನ ಜೋಡಿಸಿಟ್ಟೆ ಸ್ನೇಹಿತರೆ. ನಾನು ಈ ಸರಿ ಹಬ್ಬವನ್ನೇ ಮಾಡಬಾರ್ದು ಅಂತ ಇದ್ದೆ. ಯಾಕೋ ಏನೋ ನನ್ನ ಮಗಳಿಗೆ ಹುಷಾರಿಲ್ಲದಕ್ಕೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಆದರೆ ಅಮ್ಮ ತಂಗಿ ಅವರೆಲ್ಲ ಬೈದ್ರು, ಹಬ್ಬ ಹಾಗೆಲ್ಲ ಬಿಡಬಾರ್ದು, ಮಾಡು ಚೆನ್ನಾಗಿ, ನೀನೇ ಇನ್ನೊಬ್ರಿಗೆ ಪ್ರೇರಣೆ ಕೊಡ್ತೀಯಾ, ಬುದ್ಧಿ ಹೇಳ್ತೀಯಾ, ಅಂಥದ್ರಲ್ಲಿ ನೀನೇ ಯಾಕೆ ಆತ್ಮವಿಶ್ವಾಸವನ್ನ ಕಳ್ಕೊಳ್ತೀಯಾ ಅಂತ ಹೇಳಿ ಅವರಂದ್ರು. ಒಂದೊಂದ್ಸರಿ ಏನಾಗ್ಬಿಡುತ್ತೆ ಗೊತ್ತಾ, ನಾವೆಷ್ಟೇ ಆತ್ಮವಿಶ್ವಾಸದಿಂದ ಇದ್ರೂ ಕೂಡ ಮಕ್ಳಿಗೇನಾದ್ರೂ ಹುಷಾರಿಲ್ಲ ಅಂದಾಗ ಏನೋ ಒಂಥರ ಖಿನ್ನತೆ ನಮ್ಮನ್ನ ಬಾಧಿಸ್ಬಿಡುತ್ತಲ್ಲ. ಹಾಗಾಗಿ ಅನ್ಕೊಂಡಿದ್ದೆ. ಆದ್ರೆ ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ಸಿಂಪಲ್ ಆಗಾದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ದೀನಿ ಇವತ್ತು. ಅಂದ್ರೆ ನಾನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಗಣಪತಿಯನ್ನ ಪೂಜೆ ಮಾಡ್ಬಿಡ್ತೀನಲ್ವಾ, ಹಾಗಾಗಿ ನನಗೆ ಗಡಿಬಿಡಿ ಅನ್ಸೋದೇ ಇಲ್ಲ. ಅವತ್ತು ನಾನು ತುಂಬಾ ಶ್ರಮ ಪಟ್ಟಿರ್ತೀನಿ. ಬೆಳಗ್ಗೆಯಿಂದ ಬೆಳಗ್ಗೆ ಮೂರು ಗಂಟೆಗೆ ಎದ್ದಿರ್ತೀನಿ. ರಾತ್ರಿ ಗಣಪತಿ ವಿಸರ್ಜನೆ ಮಾಡಿದ್ಮೇಲೆ ನಾನು ಮಲಗೋದು ಸ್ನೇಹಿತರೆ. ನಮ್ಮ ಮನೆಯ ಗಣಪತಿಯ ಹಬ್ಬ ಹಾಗೂ ಅಡುಗೆ ಪೂಜೆ ಮತ್ತು ಗಣಪತಿಯ ಗರಿಕೆಯ ವಿಶಿಷ್ಟ ಕತೆ ನಿಮಗೆ ಇಷ್ಟ ಆಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಇನ್ನೂ ಏನಾದರೂ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಇದ್ದರೆ ದಯವಿಟ್ಟು ತಿಳಿಸ್ರಿ ಸ್ನೇಹಿತರೆ. ನಾವು ಕೆಲವರಿಗೆ ಏನಾದರೂ ಹೇಳೋದಿರುತ್ತೆ, ಹಾಗೆ ಕೆಲವರಿಂದನೂ ಕಲಿಯೋದಿರುತ್ತೆ ಸ್ನೇಹಿತರೆ. ಕಲಿಕೆ ಅನ್ನೋದು ಯಾವತ್ತಿಗೂ ಮುಗಿಯೋದೇ ಇಲ್ಲ. ನಾವು ಏನು ಕಲ್ತಿದ್ದೀವಲ್ವ ಜೀವನದಲ್ಲಿ, ಅದು ಸಾಸಿವೆ ಕಾಳಷ್ಟು, ಇನ್ನು ಬೆಟ್ಟದಷ್ಟು ಬಾಕಿ ಇದೆ ಅಲ್ವಾ ಸ್ನೇಹಿತರೆ. ಅದನ್ನು ಇಡೀ ಜೀವನ ಕಲೀಲಿಕ್ಕೆ ಪ್ರಯತ್ನ ಪಟ್ಟರು ಕಲೀಲಿಕ್ಕೆ ಆಗೋದೇ ಇಲ್ಲ. ಹಾಗೆ ಇವತ್ತಿನ ಮಧ್ಯಾಹ್ನದ ಅಭಿಜಿನ್ ಲಗ್ನದ ಮುಹೂರ್ತದ ಪೂಜೆಯೊಂದಿಗೆ, ನೈವೇದ್ಯದೊಂದಿಗೆ, ಮಹಾಮಂಗಳಾರತಿಯೊಂದಿಗೆ ನಾನು ಇವತ್ತಿನ ಪೂಜೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಗಣಪತಿಯ ಪೂಜೆ ನಿಮಗೆ ಇಷ್ಟ ಆಗಿದೆ, ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಗಣಪತಿಯ ವಿಸರ್ಜನೆ ಮತ್ತು ಗಣಪತಿ ವಿಸರ್ಜನೆ ದಿನ ಏನೆಲ್ಲ ಆಯಿತು, ಯಾವ ಕೆರೆಗೆ ಒಯ್ದು ಗಣಪತಿಯನ್ನು ವಿಸರ್ಜನೆ ಮಾಡಿದ್ವಿ ಅಂತೇಳಿ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾಗತ್ತೆ ಅಂತ ಹೇಳಿ ಮತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ತೆ ಸ್ನೇಹಿತರೆ.